ಹಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾವಿದ್ದೀವಿ ಇವತ್ತೊಂದು ಸ್ಕೇರಿ ಸ್ಮಶಾನದಲ್ಲಿ.
ಈ ಸ್ಮಶಾನದ ಬಗ್ಗೆ ಜನ ಏನೋ ಏನೋ ಮಾತಾಡ್ತಾರೆ, ಲೈಕ್ ದೆವ್ವ ಇದೆ, ಭೂತ ಇದೆ, ಅಲ್ಲಿ ಹೋಗ್ಬೇಡ್ರಿ ಹಂಗೆ ಹಿಂಗೆ ಅಂತ. ಬಟ್ ನಮ್ಮ ಲೈಫ್ ಒಳಗಡೆನೂ ಒಂದಿಷ್ಟು ಇನ್ಸಿಡೆಂಟ್ ಆಗಿದಾವೆ.
ಇನ್ಸಿಡೆಂಟ್ಸ್
ಆ ಇನ್ಸಿಡೆಂಟ್ ಬಗ್ಗೆ ನಿಮ್ಗೆ ಹೇಳ್ತೀವಿ. ಅವು ತುಂಬಾ ಅಂದ್ರೆ ತುಂಬಾ ಹಾರರ್ ಇನ್ಸಿಡೆಂಟ್ಸ್. ಬಟ್ ನಾವ್ ಯಾವತ್ತೂ ದೆವ್ವ ನೋಡಿಲ್ಲ, ಬಟ್ ಆ ಥರ ಫೀಲಿಂಗ್ ಆಗಿದೆ.
ಲೈಕ್
ಬನ್ನಿ ಇವತ್ತು ನೈಟ್ ಮತ್ತೆ ಇಲ್ಲೇ ಬರ್ತೀವಿ, ಇಲ್ಲೇ ಕೂತ್ಕೊಂಡು ಎಲ್ಲ ಲಾಗ್ ಥರ ಮಾಡಿ ನಿಮಗೆ ನಮ್ಮ ಜೊತೆ ಆದಂಥ ಹಾರರ್ ಸ್ಟೋರೀಸ್ನ ನಾವು ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀವಿ.
ಇಲ್ಲಿ ಬಂದು ಲೈಕ್ ನಮ್ಮ ಓಕೆನಾ, ಏನೋ ಹೊಸ್ದಾಗಿ ಏನೋ ಒಂದು ಟ್ರೈ ಮಾಡ್ತಿದ್ದೀವಿ, ಎಲ್ಲರೂ ಸಪೋರ್ಟ್ ಮಾಡ್ರಿ. ರೋಸ್ಟ್ ಅಂತೂ ಅವು ಬರ್ತಾನೆ ಇರ್ತಾವು, ಅವಕ್ಕೇನು ಇದಕ್ಕೆ ಅವಕ್ಕೇನು ಸಂಬಂಧ ಇಲ್ಲ, ಬಟ್ ಅವು ಅವು ಬರ್ತಿರ್ತವೆ. ಬಟ್ ಇವೇನೋ ಹೊಸ್ದಾಗಿ ಟ್ರೈ ಮಾಡ್ತಿದ್ದೀವಿ ರೋಸ್ಟ್ ಬಿಟ್ಟು ಕೂಡ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ನೋಡು ಬ್ರೋ, ಇವೆಲ್ಲ ನೋಡ್ತಿದ್ದಂಗೆ ಒಂಥರ ಸ್ಕೇರಿ ಅನ್ಸುತ್ತಲ್ಲ.
ಫುಲ್ ಸ್ಕೇರಿ. ಇಲ್ಲಿ ನೋಡಿ, ಇಲ್ಲೆಲ್ಲ ಹೆಂಗಿದೆ ಇಲ್ಲಿ ನೋಡ್ಬೋದು ನೀನು.
ಹಾಂ,
ಸಮಾಧಿಗಳ ರಾಶಿನೇ ಇದೆ ಇಲ್ಲಿ, ತುಂಬ ಸಮಾಧಿಗಳಿದ್ದಾವೆ.
ಹೌದು ಹೌದು ಹೌದು
ನನ್ಗನ್ಸುತ್ತೆ ಇವರೆಲ್ಲ ದೇವ್ರ ಲೆಕ್ಕಕ್ಕೆ ಬರ್ತಾರೆ.
ಹೌದು ಹೌದು
ಸುಮ್ಮನೆ ಜನ ಅದು ಭೂತ ದೆವ್ವ ಅದು ಇದು ಅಂತಂದು ಅವ್ರದ್ದು ನೆಗೆಟಿವ್ ಎನರ್ಜಿನ ತೊಗೊಂಬಂದು ಇಲ್ಲಿ ದೇವರು ದೆವ್ವ ಅಂತ ಹೇಳ್ತಾರೆ.
ಹೌದು.
ನೋಡೋಣ
ನೀವೆಲ್ಲ ನೋಡ್ತಿರ್ಬೋದು ಗಾಯ್ಸ್, ಲೈಕ್ ತುಂಬ ಪ್ರಶಾಂತವಾಗೈತಿ. ಇಲ್ಲಿ ನೋಡಾಗ ಇಲ್ಲಿ ನೋಡು, ಮೇಲ್ಗಡೆ ನೋಡಾಗ ಯಾವ ಥರ ಮೇಲ್ಗಡೆ
ಇವರು ಅದು ಬಿಟ್ಟು ನೋಡಿಲ್ಲ ಇದೆಲ್ಲ ಇಲ್ಲಿ ಸ್ವಲ್ಪ ಭಯ ಅನ್ಸುತ್ತೆ.
ಒಂದು ರೀತಿ ಇದೆಲ್ಲ ನೋಡ್ತಿದ್ರೇ ಸ್ವಲ್ಪ ಭಯನೂ ಅನ್ಸುತ್ತೆ.
ಬಟ್
ಬಟ್ ಜನನೇ ಆ ಥರ ಲೈಕ್ ಕಲ್ಟಿವೇಟ್ ಮಾಡ್ಬಿಟ್ಟಾರ.
ಲೈಕ್ ಹೆಂಗಪ್ಪ ಅಂತಂದರೆ ಇವಾಗ ನಂಗೆ ನಂಬಿಕೆ ಇಲ್ಲ ಅಂತಲೂ ಹೇಳಕ್ಕೆ ಬರೋದಿಲ್ಲ, ನಂಬಿಕೆ ಇದೆ ಅಂತಲೂ ಹೇಳಕ್ಕೆ ಬರಲ್ಲ. ಆ ಥರ ಸಿಚುವೇಶನ್ ಒಳಗಡೆ ನಾನಿದ್ದೀನಿ.
ಹೌದು,
ಯಾಕಂದರೆ ನನ್ನ ಜೊತೆ ಸ್ವಲ್ಪ ಹಾರರ್ ಇನ್ಸಿಡೆಂಟ್ಸ್ ಆಗಿದ್ದಾವೆ.
ಓಕೆ
ನಾನು ನೈಟ್ ನಿಮಗೆಲ್ಲ ಅದ್ರ ಬಗ್ಗೆ ಹೇಳ್ತೀನಿ, ನಿಮಗೆ ಗೊತ್ತಾಗುತ್ತೆ.
ಓಕೆ,
ಇಲ್ಲಿ ನೋಡಿ, ಇಲ್ಲಿ ಇದು ಇಲ್ಲ, ಇಲ್ಲೆಲ್ಲ ಏನಾದ್ರೂ ನೈಟ್ ಬಂದುಬಿಟ್ರೆ ಇದು ಇಲ್ಲಿ ಆಗೋ ಸೌಂಡ್ಗೆ, ಇಲ್ಲಿ ಆಗೋ ಇದಕ್ಕೆ ಯಾರಾದರೂ ಹೆದರ್ಲೇಬೇಕು ಇಲ್ಲಿ.
ಹ್ಞೂ ಹ್ಞೂ ಹೌದು ಹೌದು.
ಬಟ್ ನೋಡೋಣ, ಚಾಲೆಂಜಿಂಗ್ ಇದೆ ನಮ್ಗೆ ಇವತ್ತು ಬಂದು ನೈಟ್.
ನಮಗಿದು ಚಾಲೆಂಜಿಂಗ್ ಗಾಯ್ಸ್, ನಿಜವಾಗ್ಲೂ ಹೇಳ್ತಿದ್ದೀವಲ್ಲ, ಇವತ್ತಿಲ್ಲಿ ಬಂದು ಇನ್ಸಿಡೆಂಟ್ಸ್ನ ಶೇರ್ ಮಾಡ್ತೀವಿ. ನಮ್ಗಿಂತ ಕ್ಯಾಮ್ರಾಮ್ಯಾನೇ ಫುಲ್ಲು ಹೆದರ್ಕೆನ ಕುಂತಾರ.
ಅವ್ರದ್ದು ಆಲ್ರೆಡಿ ಇವಾಗ ಚಡ್ಡಿ ಹಸಿ ಆಗಿದೆ, ಏನು ಮಾಡೋಕ್ಕಾಗಲ್ಲ.
ಚಡ್ಡಿ ಹಸಿ ಆಗಿದೆ
ಅವರು ಅವರು ನಂಬ್ತಾರೆ ಅನ್ಸುತ್ತೆ ದೆವ್ವನ. ಇರಲಿ, ಇವತ್ತು ನೈಟ್ ತೋರಿಸ್ತೇನೆ ಅವರು ದೆವ್ವ ಇದೇನೋ ಇಲ್ವಾ ಅಂತ.
ಇಲ್ಲ ಅನ್ನೋದು ಅವ್ರಿಗೆ ತೋರಿಸ್ತೀವಿ.
ಇಲ್ಲಿ ನೋಡಿ, ಇದು ಏನು ನೈಟ್ ಬಂದು ಹಿಂಗೆ ಹಿಂಗೆ ಹಿಡಿದ್ಬಿಟ್ರೆ, ಇದು ಅಳ್ಳಾಡಿಸಿದ್ರೆ ಲಬ್ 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 ಹೊಯ್ಕೊಂಬಿಡ್ತಾರೆ ಯಾರಾದ್ರೂ. ಆದರೆ ಇವಾಗ ಕ್ಯಾಮ್ರಾಮನ್ನೇ ನೀನು ಎಕ್ಸಾಂಪಲ್ ತೊಗೋಬೋದು, ಎತ್ಕೊಂಡ್ಬಿಡ್ತಾರೆ ಅವರು. ನೈಟ್ ಬಂದರೆ ಆಯ್ತು ನೋಡ್ಬ್ರು, ನೈಟ್ ಹಿಂಗೆ ಏನಾದ್ರು ದುಗ್ಸಿ ಹಿಂಗೆ ಹಿಂಗೆ ಮಾಡಿಬಿಟ್ರೆ
ಸುಮ್ ಕುತ್ಕೊಬ್ರು ಫ್ರೆಂಡ್ಸ್, ನಂದು ಆಲ್ರೆಡಿ ಮೀಟ್ರ್ ಆಫ್ ಆಗ್ತೈತಿ.
ನೈಟ್ ಬರ್ತೀವಿ ಅಂತ ಹೇಳಿದ್ವಿ ಗಾಯ್ಸ್, ಬಂದೇ ಬರ್ತೀವಿ ಕಂಪಲ್ಸರಿ, ಅದು ಮಾತ್ರ. Okay okay, stay tuned guys.
Stay tuned guys. Hello guys, ಹೇಳಿದ ಥರನೇ ನಾವು ಇವಾಗ ಬಂದಿದ್ದೀವಿ. ಸೊ
ನಿಮಗೆ ಆಫ್ಟರ್ನೂನ್ ಚಾಲೆಂಜ್ ಮಾಡಿದ್ವಿ, ಈ ಥರ ಬರ್ತೀವಿ ಅಂತ. ಬೇಕಿದ್ರೆ ನೀವು ಅಲ್ಲಿ ನೋಡ್ಬೋದು.
ನೋಡ್ರಿ, ನೀವಲ್ಲಿ ನೋಡ್ತಿರ್ಬೋದು.
ಈಗ ಅದು ಲೈಟ್ ಇದೆ, ಅದನ್ನು ನಾವು ಲೈಟ್ ಆರಿಸಿ ನಾವು ಯಾವ ಥರ ಚಾಲೆಂಜ್ ಮಾಡಿದ್ವಿ ಅದೇ ಥರ ಅಲ್ಲಿ ಹೋಗಿ ನಿಮಗೆ ಸ್ಟೋರಿನ ಹೇಳ್ತೀವಿ.
ಆಫ್ ಮಾಡಿ
ಬನ್ನಿ ಗಾಯ್ಸ್.
ಸೊ ಬನ್ನಿ.
ನೋಡಿ ಗಾಯ್ಸ್, ಅದು ಆಲದ ಮರ ಇಲ್ಲೇ ಇದೆ, ನೀವೇ ನೋಡ್ಬೋದು. ಇವಾಗ ಆ ಲೈಟ್ನ ಆರಿಸ್ತೀವಿ, ಅದೆಷ್ಟು ಸ್ಕೇರಿಯಾಗಿ ಕಾಣುತ್ತಪ್ಪ ಅಂತಂದರೆ ಆಲದ ಮರ, ಅದನ್ನ ಆ್ಯಕ್ಚುಲಿ ನಿಮಗೆ ತೋರಿಸ್ತೀವಿ. ಬನ್ನಿ ನೋಡೋಣ ಬನ್ನಿ.
ಬ್ರೋ. ನಾಯಿ ಒದ್ರ ಕುಂತವಲ್ಲ, ಭಯ ಆಗೋಲ್ದ ನಿಂಗೆ?
ಭಯ ಏನು ಭಯ ಪಟ್ಟರೆ ಭಯ ಮತ್ತಿಟ್ಟು ಜಾಸ್ತಿ ಆಗುತ್ತೆ.
ಓಕೆ ಗಾಯ್ಸ್, ಲೈಟು ಆಫ್ ಮಾಡೋಕ್ಕಾಗಲ್ಲ ಯಾಕಂತಂದರೆ
ಆಫ್ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬಾ ಸೆಕ್ಯೂರಿಟೀಸ್ ಇದ್ದಾವೆ, ಎಲ್ಲ ಲಾಕ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ
ಆ್ಯಕ್ಚುಲಿ ಅವ್ರಿಗೂ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇರ್ತಾವಲ್ಲ, ಆ ಥರ ಬಿಟ್ಟಿರಂಗಿಲ್ಲ. ಇಲ್ಲಿ ಮಧ್ಯಾಹ್ನ ಬಂದಾಗ ಯಾವುದೇ ಥರ ಸ್ಮೆಲ್ ಇರಲಿಲ್ಲ, ಬಟ್ ಇವಾಗ ಇವಾಗ ಇತ್ತರು ಮತ್ತು ಅತ್ತಾರ ಅಂತಾರಲ್ಲ, ಆ ಥರ ಸ್ಮೆಲ್ ಬರ್ತಾ ಇದೆ. ನೋಡೋಣ ಇನ್ನೂ ಏನೇನು ಚೇಂಜಸ್ ಕಾಣ್ತವೆ ಆಫ್ಟರ್ನೂನ್ಗೆ ಮತ್ತು ಇವಾಗ ಅಂತ.
ಹೌದಲ್ಲ ಬ್ರೋ? ಎಸ್.
ಬನ್ನಿ ಗೈಸ್, ಹೋಗೋಣ ಬನ್ನಿ. ಅಲ್ಲಿ ಆಲದ ಮರದ ಕಡೆ ಹೋಗಿ ಕೆಳಗಡೆ ಕೂತ್ಕೊಂಡು ನಿಮ್ಗೆ ಸ್ಟೋರಿ ಹೇಳ್ತೀನಿ. ಫೈನಲಿ ಗಾಯ್ಸ್, ನೀವೇ ನೋಡ್ಬೋದು ಆಲದ ಮರ ಕಡೆ ಬಂದ್ವಿ ನಾವು ಇವಾಗ. ಇಲ್ಲಿ ನೋಡಿ ಕಾಣ್ತಿದೆ, ಮಧ್ಯಾಹ್ನ ಬಂದಿದ್ದು ಇದೆ, ಇವಾಗ ಬಂದಿರೋದು ಇದೆ. ಇಲ್ಲಿ ನೀವು ನೋಡ್ಬೋದು ಎಲ್ಲ ಥರ ಸಮಾಧಿಗಳು ಇದ್ದಾವೆ. ಬನ್ನಿ, ಇಲ್ಲಿ ಕತ್ಲಿದೆ ಅಲ್ಲ, ಅಲ್ಲಿ ಅಲ್ಲಿ ಕತ್ಲಿದೆ ಅಲ್ಲ, ಅಲ್ಲಿ ಹೋಗಿ ಕೂಡೋಣ. ಅದು ಯಾವುದೇ ಥರ ಏನೇ ಚಾಲೆಂಜ್ ಬಂದರೂ ನಾವು ತೊಗೊಂಡು ನಾನು ನಿಮ್ಗೆ ಸ್ಟೋರಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಗಾಯ್ಸ್,
ಎಲ್ಲಿ ಕೂತ್ಕೊಳ್ಳೋಣ ಬ್ರೋ ಇಲ್ಲಿ?
ಅಲ್ಲಿ ಹೋಗೋಣ ಬಾ, ಅಲ್ಲಿ ಜಾಸ್ತಿ ಕತ್ಲಿದೆ.
ಓಕೆ ಬಾ, ಕತ್ಲಿದ್ದಲ್ಲೇ ಹೋಗ್ತಿದ್ದೀವಿ ನಾವು. ಯಪ್ಪ, ಇಲ್ಲೇ ಕೂತ್ಕೊಳ್ಳೋಣ.
ನಾನಂತೂ ಇಲ್ಲಿ ಸಿಟ್ಟಿಂಗ್ ಹಾಕ್ತೀನಿ, ಇಲ್ಲಿ ಕತ್ಲಿದೆ, ನೀನು ಇಲ್ಲೇ ಬಾ, ಅಲ್ಲಿ ಸ್ಟ್ಯಾಂಡ್ ಇಡೋಣ.
ಓಕೆ, ಸ್ಟ್ಯಾಂಡ್ ಇಡ್ತೀನಿ ತಡಿ, ಸ್ಟ್ಯಾಂಡ್ ಇಟ್ಟು ಬರ್ತೀನಿ. ಮೊಬೈಲ್ನ ಇಲ್ಲಿ ಹೋಲ್ಡರ್ ಇಡೋಕ್ಕೆ ಸ್ಟಾರ್ಟ್ ಆಯಿತು, ಲೈಟ್ ಆನ್ ಆಯಿತು ನೋಡ್ರಿ, ಲೈಟ್ ಫುಲ್ ಐತಿ,
ನೋಡಿ ಗಾಯ್ಸ್, ನೈಟ್ ಹಿಂಗಿರುತ್ತೆ,
ಲೈಟ್ ಹಿಂಗಿರುತ್ತೆ.
ನೀವೇ ನೋಡ್ಬೋದು. ನೀವು ಮನೇಲಿ ಕೂತ್ಕೊಂಡು ಈ ಥರ ಎಲ್ಲ ನೋಡೋಕ್ಕಾಗಲ್ಲ,
ಹ್ಞೂ ಹ್ಞೂ ಹ್ಞೂ
ಜಾಸ್ತಿ ರಿಸ್ಕ್ ತೊಗೊಂಡೆಲ್ಲ ತೋರಿಸ್ತಾ ಇದ್ದೀವಿ. ಇವಾಗ ಟೈಮು ಸುಮಾರು ಒಂದು ಗಂಟೆ ಆಗಿರಬೇಕು,
ಒಂದು ಗಂಟೆ ಮೇಲೆ ಆಗೈತೆ ಬ್ರೋ. ಒಂದು ಇಪ್ಪತ್ತಾರು,
ಒಂದು ಇಪ್ಪತ್ತಾರು ಎ ಎಮ್.
ಒಂದು ಇಪ್ಪತ್ತಾರು ಎಮ್. ಓಕೆ, ಸೊ
ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಸೊ ಗೈಸ್ ನೋಡ್ಬೋದು, ಹ್ಞೂ ಹಾಂ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ.
ಆನ್ ಆಯ್ತಾ? ಆನ್ ಆಗೈತಾ? ಮಾತಾಡು, ಸ್ಪೀಕರೆಲ್ಲ ಬರುತ್ತಲ್ಲ. ಹಲೋ ಹಲೋ, ಹಾಂ ಬರ್ತಿತ್ತು. ನಿಂದು ನೋಡು ಆನ್ ಆಯ್ತಾ? ಮಾತಾಡು.
ಹಲೋ ಹಲೋ, ಏನಿದು ಬಂದಾಗಕ್ಕೆ ಏನಾರ ಆಗೈತೆ?
ಓಕೆ,
ಏನಾಗಿಲ್ಲ, ಯಾಕೆ ಅಷ್ಟು ಇದು ಮಾಡತ್ತಿ?
ಹಂಗಲ್ಲ, ಇವಾಗ ನಾವೆಲ್ಲ ರೆಕಾರ್ಡ್ ಮಾಡ್ಕೊಂಡಿರ್ತೀವಪ್ಪ, ಅದು ರೆಕಾರ್ಡ್ ಆಗಿಲ್ಲ ಅಂತಂತಂದ್ರೆ
ಹೆದರ್ಬೇಡ ಅಂದರೆ ದೆವ್ವ ಐತೆ ಅಂತ ಅರ್ಥ ನಿನ್ನ ಪಾಡಿಗೆ.
ಎದಕ್ಕೆ ಎದಕ್ಕೆ
ರೆಕಾರ್ಡ್ ಯಾಕಾಗಲ್ಲ? ಡೈಲಿ ವಿಡಿಯೋ ಮಾಡ್ತೀವಿ, ಆಗತ್ತಿಲ್ಲ, ಇವತ್ತೇ ಯಾಕಾಗಲ್ಲ?
ಹಾಂ, ಅಲ್ಲಿ ಮನ್ಯಾಗಿದ್ದಾಗ ಏನಾಗುತ್ತಾ, ಇನ್ನೊಂದು ಸರಿ ರೆಕಾರ್ಡ್ ಮಾಡ್ಕೋಬೋದು, ಬಟ್ ಇನ್ನೊಂದು ಸರಿ ಬರ್ತೇನೆ, ಇಲ್ಲಿ ರೆಕಾರ್ಡ್ ಮಾಡ್ಕೊಳಕ್ಕಾಗಲ್ಲ.
ಬರೋಣ, ನಾನು ಹಂಡ್ರೆಡ್ ಟೈಮ್ಸ್ ಬರೋಕೆ ರೆಡಿ ಇಲ್ಲಿ, ಏನು ನಂಗೆ ಹೆದರಿಕೆ ಇಲ್ಲ ಇಲ್ಲಿ.
ಹ್ಞೂ ಆಯ್ತು, ಹಾಂ ಹೇಳಿ, ಸ್ಟಾರ್ಟ್ ಮಾಡು.
ನಿಮಗೆ ಇವಾಗ ಏನೋ ದೆವ್ವ ಐತಂತ ಏನೋ ಅನ್ಸುತ್ತಾ?
ಸೊ ನೋಡಿ ಗೈಸ್, ದೆವ್ವನ ನಂಬ್ತೀನಿ, ಇಲ್ಲ ಅಂತಲ್ಲ, ಲೈಕ್ ದೇವ್ರನ್ನೂ ನಂಬ್ತೀನಿ, ದೆವ್ವನೂ ನಂಬ್ತೀನಿ ನಾನು. ಬಟ್ ಇವನ್ ಪ್ರಕಾರ ನೀನೇನು ನೀನು ನಿಂದೇನು?
ನನ್ಗೇನಪ್ಪ ಅಂದರೆ ಎಕ್ಸ್ಪೀರಿಯನ್ಸ್ ಆಗ್ಯಾವು,
ಹಾಂ
ಬಟ್ ಜಾಸ್ತಿ ಅಂದರೆ ಜಾಸ್ತಿ ಹಾರರ್ ಎಕ್ಸ್ಪೀರಿಯನ್ಸ್.
ಹ್ಞೂ
ಬಟ್ ಏನಪ್ಪ ಅಂದ್ರೆ ನನಗಿಲ್ಲ ಅನಿಸುತ್ತೆ, ಬಟ್ ನನ್ನ ಜೊತೆ ಭಾಳ ಆಟ ಆಡಿದವು ಆ ಥರ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಏನಂತ ನನಗೂ ಗೊತ್ತಿಲ್ಲ, ನನ್ನ ಮೈಂಡ್ ಹೆಂಗೆ ಏನೋ.
ಹ್ಞೂ ಹ್ಞೂ ಲೈಕ್ ಭಾಳ ಆಗಿದಾವ ಅಂತಂದೆಲ್ಲಪ್ಪ, ಯಾವುದಾದ್ರೂ ಒಂದು ಶೇರ್ ಮಾಡ್ಕೊ.
ಬಟ್ ಶೇರ್ ಮಾಡ್ತೀನಿ.
ಹ್ಞೂ
ಬಟ್ ನಾನು ಕೇಳಿರೋ ಜನನೂ ಈ ಥರ ಹೆದರ್ಸ್ತಾರೆ, ಐತೆ ಹಂಗೆ ಹಿಂಗೆ ಆ ಥರ.
ಹ್ಞೂ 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 ಬಟ್ ಯಾರು ಎಕ್ಸಾಕ್ಟಾಗಿ ನೋಡಿಲ್ಲ, ಲೈಕ್ ಹೂವು ಪೂವಗಳು ಬರೀ ಅಲ್ಲಿ ಇಲ್ಲಿ ಐತಿ ಅಲ್ಲ ಲೈಕ್.
ಬಟ್ ನನ್ನ ಜೊತೆ ಲೈಕ್ ಎಲ್ಲರೂ ಯಾವ ಥರ ತೋರಿಸ್ತಾರೆ, ಬಿಳಿ ಬಿಳಿ ಸ್ಯಾರಿ ಉಡ್ಸೋದು, ಅದು ಇದು ಈ ಥರ ಮೇಕಪ್ ಮಾಡ್ಕೊಂಡಿರೋದು, ಫುಲ್ ವೈಟ್.
ಹ್ಞೂ ಹ್ಞೂ ಅದೇ ಮೂವೀಸ್, ಅರ್ಧ ಮೂವೀಸ್ ನೋಡಿನೇ ನಾವು ಎದುರು ಬಿಟ್ಟಿರ್ತೀವಿ.
ಮೂವೀಸ್ ನೋಡೇನೆ ಈ ಥರ ದೆವ್ವ ಐತಿ ಅಂತ ಅಂದ್ಕೊಂಡ್ರೆ.
ಹೌದು
ಬಟ್ ನಮ್ಮ ಕಡೆ ಯಾವ ಥರಪ್ಪ ಅಂದರೆ ದೆವ್ವ ಬಂದರೆ ಫುಲ್ಲು ಲೈಕ್ ಒಬ್ರ ಮೈಯಲ್ಲಿ ಬರುತ್ತೆ ಅದು, ಅದು ತಾನೇ ಬರಲ್ಲ ದೆವ್ವ, ಅದ್ರದ್ದೊಂದು ಫೇಸ್ ಇಟ್ಕೊಂಡು ಇನ್ನೊಬ್ಬರ ಮೈಯಲ್ಲಿ ಬರುತ್ತೆ.
ಹೌದು. ಹ್ಞೂ ಹ್ಞೂ
ನಾನು ನೋಡಿರೋ ಪ್ರಕಾರ ನಮ್ಮೂರಲ್ಲಿ ಒಬ್ಳಿಗೆ ಈ ಥರ ಮೈಯಲ್ಲಿ ಬಂದಿತ್ತು, ನಾನು ಲೈವ್ ಆಗಿ ನೋಡಿದ್ದೀನಿ.
ಹ್ಞೂ ಹ್ಞೂ
ಅವರಿಬ್ಬರು ಗಂಡ ಹೆಂಡತಿ ಇದ್ದರು.
ಹ್ಞೂ
ಲೈಕ್ ಏನೋ ಕಾರಣಾಂತರಗಳಿಂದ ಅವ್ರ ಗಂಡ ಕುಡಿದು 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 ಈ ಥರ ಸತ್ತೋಗ್ಬಿಡ್ತಾನೆ ಅವ್ನು ಜಲ್ದಿ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಮಕ್ಕಳು ಇರಲ್ಲ. ಆ ಅಕ್ಕ ಒಬ್ಳೆ ಏನು ಮಾಡಿರ್ತಾಳೆ, ಮನೆ ಒಂದೇ ಅವ್ರದ್ದು ಜನತಾ ಮನೆ ಇರುತ್ತೆ, ಲೈಕ್ ಗೌರ್ಮೆಂಟ್ದವ್ರು ಕೊಟ್ಟಿರ್ತಾರಲ್ಲ ಆ ಥರ ಸಣ್ಣ ಜನತಾ ಮನೆ.
ಹ್ಞೂ ಹ್ಞೂ
ಆ ಅಕ್ಕ ಇರ್ತಾಳೆ. ಸಡನ್ನಾಗಿ ಅವ್ನ ಗಂಡ ಸತ್ತಿನ ಮೇಲೆ ಒಂದು ವಾರಕ್ಕೇ ಅವ ಗಂಡಂದು ಆತ್ಮನೇ ಅವಳ ಮೈಯಲ್ಲಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ಬಂದು ಸುಮ್ಮನೆ ಅನ್ಯೂಸುವಲ್ ಥಿಂಗ್ಸ್ ಲೈಕ್ ಅವ್ನು ಹೆಂಗೆ ಮಾಡ್ತಿದ್ದ ಹಂಗೆ ಮಾಡೋದು ಅವಳು.
ಹ್ಞೂ
ಹಾಂ, ಹಂಗೆ ಮಾಡೋದು, ಕಣ್ಣು ಈ ಥರ full green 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 ಮಾಡೋದು.
ಹ್ಞೂ
ಇಲ್ಲಿ ಕೇಳ, ಅಲ್ಲಿ ಏನು ನೋಡಿದ್ರೆ ನಿಂಗೆ ಹೆದರಿಕೆ ಬರ್ತೀವಿ.
ಹಾಂ
ಗ್ರೀನ್ ಗ್ರೀನ್ ಕಣ್ಣು ಫುಲ್ ಗ್ರೀನ್ ಮಾಡೋದು, ಲೈಕ್ ಅಗ್ರೆಸಿವ್ ಆಗಿ ಆ ಊ ಹಂಗೆ ಒಟ್ಟು ಎಲ್ರಿಗೂ ಹೆದರ್ಸೋದು.
ಹ್ಞೂ ಹ್ಞೂ ಹ್ಞೂ
ಆ ಥರ ಅವ್ರ ಮ ಅವಳ ಮನೆ ಕಡೆ ಹೋದ್ರೆ ಅವಳು ಚೀರಾಡೋಕೆ ಸ್ಟಾರ್ಟ್ ಮಾಡೋದು, ಹಂಗೆ ಹಿಂಗೆ ಮಾಡ್ತಿದ್ಲು.
ಯಾರ ಮನೆ ಹತ್ರ ಯಾರು ಹೋದ್ರೆ?
ನಾವು ಆಟಾಡೋಕೆ ಹೋಗ್ತಿದ್ವಿ ಅವಾಗ ಅವ್ರ ಮನೆ ಹತ್ರ.
ಅವ್ರ ಮನೆ ಹತ್ರ. ಹ್ಞೂ
ಅದು ಫುಲ್ ಊರು ಹೊರಗಡೆ ಇತ್ತು ಮನೆ.
ಅಕ್ಕಿಗೆ ಅಕ್ಕಿಗೆ ಅವ್ರ ಗಂಡನೇ ಬಂದು ಸೇರೋಣಂತ ಹೆಂಗೆ ಹೇಳ್ತೀಯ ಆತ್ಮ? ಲೈಕ್ ಆಕೆ ಮೆಂಟಲಿ ಏನಾದರೂ ಇದಾಗಿರ್ಬೋದಲ್ಲಪ್ಪ.
ಮೆಂಟಲಿ ಆಗಿಲ್ಲ, ಮೆಂಟಲಿ ಆಗಿದ್ದರೆ ಅವಳು ಇದು ಮಾಡ್ತಿರ್ಲಿಲ್ಲ ಆ ಥರ.
ಹ್ಞೂ ಓಕೆ.
ಕಣ್ಣು ಗಿಣ್ಣು ಚೇಂಜ್ ಆಗೋದು, ಮುಖ ಫುಲ್ಲು ಯೆಲ್ಲೋ ಕಲರ್ ವೈಟ್ ಆಗೋದು, ಸ್ವಲ್ಪ ಚೇಂಜ್ ಆಗಿರ್ತಿತ್ತು.
ಹ್ಞೂ
ಎಗ್ ನಾನೇ ಕಣ್ಣಾರೆ ನೋಡೀನಿ ಅದನ್ನು, ಆಗ್ತಿತ್ತು.
ಹ್ಞೂ ಹ್ಞೂ
ಲೈಕ್ ಊರಲ್ಲಿ ಈ ಥರ ಹಿರಿಯರು ಇರ್ತಾರಲ್ಲ, ಅವ್ರು ಇವ್ರು ಬಂದು ಕೇಳಿದರು, ಏ ನೀನು ಯಾರು ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ
ಅವಳ ಹೆಸರು ಹೇಳಿದ್ಲು, ಗಂಡನ ಹೆಸರು.
ಹ್ಞೂ ಹ್ಞೂ
ನಾನು ಹಿಂಗೆ ಹಂಗೆ ಹಿಂಗೆ ಅಂತ ಅವ್ರಿಗೆ ಫುಲ್ಲು.
ಹ್ಞೂ
ಅವಳು ನಾರ್ಮಲಾಗಿ ಇದ್ದಾಗ ಆ ಥರ ಹಿರಿಯರಿಗೆ ಯಾರಿಗೂ ಮಾತಾಡ್ತಿರ್ಲಿಲ್ಲ, ಲೈಕ್ ಸುಮ್ಮನೆ ಏನಪ್ಪ ಮರ್ಯಾದೆ ಕೊಡ್ತಿದ್ಲು.
ಓಕೆ. ಹ್ಞೂ ಹ್ಞೂ ಹ್ಞೂ
ಇವಾಗ ಮರ್ಯಾದೆನೇ ಇಲ್ಲ, ನಾನು ಹಂಗೆ ನಾನು ಹಿಂಗೆ ಅಂತ ಈ ಥರ ನಾವೆಲ್ಲ ನೋಡಿ ಫುಲ್ ಹೆದರ್ತಿದ್ವಿ.
ಹ್ಞೂ
ಅವ್ರೇನು ಮಾಡಿದರು, ನೀನು ಅವನೇ ಅಂತ ಹೆಂಗೆ ಹೇಳ್ತೀಯ ಹಂಗೆ ಹಿಂಗೆ ಅಂತಂದು.
ಹ್ಞೂ
ನಾನು ಫುಲ್ಲು ಅವ್ನು ನಡೆದಿರೋ ಘಟನೆ, ಗಂಡನ ಲೈಫ್ ಒಳಗಡೆ ನಡೆದಿದ್ದೆಲ್ಲ ಹೇಳಿದ್ಲು ಅವಳು, ಹಾಗೆ ಹಿಂಗೆ ಅಂತಂದು. ಅದೆಲ್ಲ ಆಗಿನ ಮೇಲೆ ಈ ಥರ ವಿಮಲ್ ತೊಗೊಂಬರ್ರಿ ನನಗೆ ಅಂದ್ಲು.
ಅಂದ್ರೆ ಅಕ್ಕಿ ಗಂಡ ವಿಮಲಕ್ ಅಂತಿದ್ದ ನೋಡ್ರು, ಸತ್ ಮೇಲೆ ದೆವ್ವ ಆದ್ರೂ ಚಟ ಬಿಡಲ್ಲಲ್ಲ ಅಂತ.
ಹಾಕಂತಿದ್ದ ಅವನು. ಹಾಂ, ಚಟ ಬಿಡಲ್ಲ, ಲೈಕ್ ವಿಮಲ್ ತೊಗೊಂಬರ್ರಿ ಅಂದ್ರೆ ನಮ್ಮ ಎದುರಿಗೇನೆ ತೊಗೊಂಬಂದು ಕೊಟ್ರು, ವಿಮಲ್ ಹಾಕ್ಯಂಡ್ರು.
ಹ್ಞೂ ಹ್ಞೂ ಹ್ಞೂ
ಹಾಂ, ಅದರಲ್ಲಿ ಉಡಾಳ್ ಸುಳ ಮಕ್ಳು ಇರ್ತಾರಲ್ಲ ಒಬ್ರು ಊರಾಗ, ಅವ್ರು ಬಂದರು.
ಹ್ಞೂ
ಹಾಗಾದ್ರೆ ಅವ್ನ ಬ್ರ್ಯಾಂಡ್ ಯಾವ್ದು ಹೇಳು ಅಂತಂದು ಈ ಥರ ಸುಮ್ಮನೆ ಅದ್ರೊಳಗಡೆ ಕಾಮಿಡಿ ಮಾಡಕ್ಕಂತ ಜನ.
ಹ್ಞೂ ಹ್ಞೂ ಎಣ್ಣೆ ಹೊಡೆ ಬ್ರ್ಯಾಂಡ್.
ಹ್ಞೂ, ಅವ್ನು ಎಣ್ಣೆ ಹೊಡೆಯೋ ಬ್ರ್ಯಾಂಡ್ ಯಾವುದು ಅಂತಂದ್ರು, ಈ ಥರ ಬಿ ಪಿ.
ಹ್ಞೂ
ಹಾಂ, ನಗ್ಬಾರ್ದು ಬ್ರೋ ಫುಲ್ಲು.
ಹಾಂ
ನಾವೆಲ್ಲಾದ್ರೂ ನೀನು ನೋಡಿಲ್ಲಲ್ಲ, ಅದಕ್ಕೆ ನಿನ್ಗೆ ಹಂಗತೆ ಫುಲ್ ನಗಿ ಬರುತ್ತೆ.
ಹ್ಞೂ
ನಮ್ಗೆ ಅವಾಗ ಮೊದ್ಲು ಹಂಗೆ ಆಗ್ತಿದ್ವಿ, ನಾವೆಲ್ಲ ಹೆದರ್ಬಿಟ್ಟಿದ್ವಿ, ಹಿಂಗೆ ಯಾಕಪ್ಪ ಹಂಗೆ ಯಾಕಪ್ಪ ಅಂತ.
ಹ್ಞೂ ಹ್ಞೂ
ಬಟ್ ಅದೆಲ್ಲ ಆಗಿನ ಮೇಲೆ ಬಿ ಪಿ ತೊಗೊಂಬಂದು ಕೊಟ್ಟರು, ಒಂದೇ ಶಾಟ್.
ಹ್ಞೂ ಹ್ಞೂ ನೀರಿಲ್ಲ ಗೀರಿಲ್ಲ ಏನಿಲ್ಲ ಹಂಗೆ ರಾ.
ಅವ್ನು ಹೆಂಗೆ ಕುಡಿತಿದ್ದ ಅದೇ ಸ್ಟೈಲ್, ಏನಿಲ್ಲ. ನಾವು ಅವ್ನ ಅಣ್ಣನ ನೋಡೀವಿ, ಅವ್ನು ಹೆಂಗೆ ಕುಡಿತಿದ್ದ ಏನು ಮಾಡ್ತಿದ್ದ ಅಂತಂದು.
ಹ್ಞೂ
ಆ್ಯಕ್ಚುಲಿ ನಾವು ಅದೇ ಏರಿಯಾದವ್ರಲ್ಲ, ಅಲ್ಲೇ ಇದು ಮಾಡ್ತಿದ್ವಿ.
ಆ ಒಕ್ಕನೆ ಕೂತ್ಕೊಂಡಲ್ಲಿ ಅವನಾಗ ರಿಹರ್ಸಲ್ ಮಾಡಿ ಹಂಗೆ ಮಾಡಿರ್ಬೋದಲ್ಲ.
ಏನು ರಿಹರ್ಸಲ್ ಇಲ್ಲ ಏನಿಲ್ಲ, ಫಸ್ಟ್ ಟೈಮ್ ಅಲ್ಲ, ಒಂದೇ ಸರಿ ಅಲ್ಲಿ ಇದಾಗಿರೋದು.
ಹ್ಞೂ ಹ್ಞೂ
ಅವಳಿಗೆ ಅವಾಗ ಫ್ರೀಕ್ವೆಂಟಾಗಿ ಫ್ರೀಕ್ವೆಂಟಾಗಿ ಬರ್ತಾಯಿತ್ತು, ದೆವ್ವ ಬರ್ತಿತ್ತು ಅವ್ರ ಮೈಯಲ್ಲಿ.
ಹ್ಞೂ ಹ್ಞೂ
ಅದಕ್ಕೆ ಅವ್ರ ತವ್ರ ಮನೆಯವ್ರು ಏನು ಮಾಡಿದ್ರು, ಒಬ್ಳೆ ಏನು ಏನು ಇರ್ತೀಯಮ್ಮ ಮನೆಯಲ್ಲಿ ಅಂತಂದು ಕರ್ಕೊಂಬಂದ್ರು.
ಹ್ಞೂ
ಕರ್ಕೊಂಬಂದು ತವ್ರ ಮನೆಗೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಒಂದೇ ತಿಂಗಳಿಗೆ ಡೆತ್ ಅವಕ್ಕಂದು, ಒಂದೇ ತಿಂಗಳಿಗೆ.
ಹ್ಞೂ ಹ್ಞೂ
ಅವ್ರು ಏನು ಮಾಡಿದ್ರು, ಈ ಥರ ಲೈಕ್ ನಮ್ಮ ಥರನೇ ಹುಮ್ಸುಳೆ ಮಕ್ಳು ಅವರು ಅನಿಸುತ್ತೆ.
ಹ್ಞೂ ಹ್ಞೂ
ಈ ಥರ ಹೆಂಗಪ್ಪ ಅಂದರೆ, ಏ ಯಾವ ಪೂಜಾರಿ ಯಾವ ದೇವ್ ಅದೇನಿಲ್ಲ, ನಾವು ಮೆಡಿಕಲ್ಗೆ ಹೋಗ್ತೀವಿ ಅಂತ.
ಹ್ಞೂ ಹ್ಞೂ
ಅವಳು ಅಬ್ನಾರ್ಮಲ್ ಆಗ್ಯಾಳ, ನೀ ಅಂದೆಲ್ಲ ಅಬ್ನಾರ್ಮಲ್ ಆಗ್ಯಾಳ, ನಾವು ಮೆಡಿಕಲ್ಗೆ ಹೋಗ್ತೀವಿ ಅಂತ.
ಯಾ ಯಾ
ಮೆಡಿಕಲ್ಗೆ ಹೋಗ್ಯಾರ, ಡಾಕ್ಟ್ರ್ ಎಲ್ಲ ಅವ್ರು ಪ್ರಯತ್ನ ಮಾಡ್ರೆ ಎಲ್ಲ ಮಾಡ್ರೆ, ಲೈಕ್ ಅವ್ಳು ಡೆತ್.
ಹ್ಞೂ
ಈ ಥರ ನಾನು ಈ ಥರ ಸಾಕಷ್ಟು ಡೆತ್ ನೋಡಿ. ನಮ್ಮ ಮನೆಯಲ್ಲೇ ಒಂದಾಗಿತ್ತು ಸ್ಟೋರಿ.
ಓಕೆ
ಯಾವ ಥರಪ್ಪ ಅಂದರೆ, ನಮ್ಮ ಅತ್ತೆ ಊರು ಒಂದು <clears throat> Kushtagi side ಬರುತ್ತೆ ಅದು, ಊರ ಹೆಸರು ಹೇಳಲ್ಲ ನಾನು, ಮತ್ತು ಸುಮ್ಮನೆ ಅವ್ರ ಇನ್ಸೆಕ್ಯೂರಿಟೀಸ್ ಆಗ್ತವೆ.
ಹ್ಞೂ ಓಕೆ ಓಕೆ
ಅಲ್ಲಿ ಹೆಂಗಪ್ಪ ಅಂತಂದರೆ, ಒಂದು ಬ್ರಹ್ಮ ರಾಕ್ಷಸ ಐತೆ ಅವ್ರ ಮನೆ ಒಳಗಡೆ.
ತಡಿ, ರೆಕಾರ್ಡ್ ಹಾಕಂತ ಟೆಸ್ಟ್ ಮಾಡ್ತೀನಿ ಒಂದು ಟೈಮ್.
ಏನು ಆಗ್ತಿರುತ್ತೆ ಬಿಡಾದಿ,
ತಡಿ ನೋಡೋಣ ತಡಿ. ಆಗ್ತೈತೆ ಆಗ್ತೈತೆ ಆಗ್ತೈತೆ. ಹ್ಞೂ ಹೇಳು. ಅಲ್ಲಿ ಯಾಕೋ ನುಡಿತೈತೆ.
ಆಗ್ತೈತಿಲ್ಲ, ಕಾಣತೈತಿ ಅಲ್ಲಿ ಹಂಗೆ. ಮತ್ತೆ ಇಲ್ಲಿ ಬಂದೀವಿ ಅಂದರೆ ಅಲ್ಲಿ ನೋಡ್ತೈತಿ, ಎಲ್ಲ ನೋಡ್ತೈತಿ, ತಲೆ ಕೆಡಿಸ್ಕೊಬಿಡು ಅವೆಲ್ಲ.
ಹ್ಞೂ ಹ್ಞೂ
ಲೈಕ್ ಹೆಂಗಪ್ಪ ಅಂತಂದರೆ, ಹೋಗಿದ್ವಿ ನಾವು, ಹಾಂ ನಾನು ನಮ್ಮ ಮಮ್ಮಿ <clears throat> ನಾನು ನಮ್ಮ ಮಮ್ಮಿ ನಮ್ಮ ತಮ್ಮ ಅವರೆಲ್ಲ ಹೋಗಿದ್ವಿ.
ಹಾಂ ಬ್ರಹ್ಮ ರಾಕ್ಷಸಿ ಏನಂತಿದ್ಯಾ? ಹ್ಞೂ
ಅವಾಗ ಆಗಿರೋ ಘಟನೆಗಳಿವು.
ಹ್ಞೂ
ಲೈಕ್ ನಮ್ಮ ಮಾವವ್ರದ್ದು ಮದುವೆ ಇತ್ತು.
ಓಕೆ.
ನಮ್ಮ ಮಾವಂಗೆ ಒಂದು ಕನ್ಯಾ ತೊಗೊಂಡಿದ್ವಿ ನಾವು ಬೇರೆ ಊರಾಗಿಂದ.
ಹ್ಞೂ
ಅಲ್ಲಿ ದೊಡ್ಡ ಬ್ರಹ್ಮ ರಾಕ್ಷಸ ಐತಿ ಆ ಮನೆ ಒಳಗಡೆ ಅಂತಂದು ಅವಾಗಿದ್ದಾನೆ ಹೇಳ್ತಿದ್ರು.
ಹ್ಞೂ
ಬಟ್ ಅದನ್ನು ಎಲ್ಲರೂ ಲೈಕ್ ನಾವಂತೂ ನಂಬಿದ್ದಿಲ್ಲ.
ಹ್ಞೂ
ಬಟ್ ಅದು ಆಲ್ಮೋಸ್ಟ್ ಎಲ್ರಿಗೂ ಎಫೆಕ್ಟ್ ಆಗಿತ್ತು. ಅದೇನೋ ಜಿನ್ ಅಂತ ಬರುತ್ತೆ, ಅದೇನೋ ಐತೆ ಅದು.
ಹ್ಞೂ
ಹಾಂ, ಆ ಜಿನ್ನು ಅದು ಬ್ರಹ್ಮ ರಾಕ್ಷಸ ಅಂತಂದು ಅಂದ್ರಲ್ಲ ಇವರು.
ಹ್ಞೂ
ಸಡನ್ನಾಗಿ ಅದು ಯಾರಿಗೆ ಎಫೆಕ್ಟ್ ಮಾಡಿರಲಿಲ್ಲ ಅಲ್ಲಿವರೆಗೂ.
ಹ್ಞೂ
ಮನೆಯಲ್ಲಿ ನಾವು ಜ ಹೋಗ್ತಿದ್ವಿ ಬರ್ತಿದ್ವಿ, ನಮ್ಮ ಅತ್ತೆ ಅವ್ರು ಇದ್ರು, ಬಟ್ ಅವ್ರಿಗೆ ಏ ನನ್ಗೆ ಕಾಣಿಸುತ್ತೆ ಹಂಗೆ ಹಿಂಗೆ ಅಂತಿದ್ರು ಅವರು.
ಹ್ಞೂ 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 ಹ್ಞೂ
ನನಗಂತೂ ಕಾಣಿಸಿಲ್ಲ. ಖುದ್ದು ನಮ್ಮ ಮಮ್ಮಿನೇ ಹೇಳಿದ್ರು, ನನಗೂ ಕಾಣಿಸೈತಿ ಹಂಗೆ ಹಿಂಗೆ, ಅದು ಹಂಗೆ ಮಾಡುತ್ತೆ ಅದು ಹಿಂಗೆ ಮಾಡುತ್ತೆ, ನೆಳ್ಳತ್ತಂತದೇನೋ ರಾತ್ರಿ ಅಳ ಅಳೋ ಥರ ಮಾಡೋದು.
ಹ್ಞೂ
ಯಾಕಂದರೆ ಬ್ರಹ್ಮ ರಾಕ್ಷಸ ಅಂದ್ರೆ ದೊಡ್ಡ ಮುದೇ ದೆವ್ವ, ಅದು ವಯಸ್ಸಾಗಿರುತ್ತೆ ಅದಕ್ಕೆ.
ಹ್ಞೂ ಹ್ಞೂ
ಹಂಗೆ ಅಂತಾರಪ್ಪ, ನನಗೂ ಗೊತ್ತಿಲ್ಲ, ಬಟ್ ಈ ಥರ ವಯಸ್ಸಾಗೈತಿ ಹಿಂಗೆ ಹಿಂಗೆ ಅಂತಂತಂದ್ರು. ಆಯ್ತು ಬಿಡು ಅಂತ. ಮದುವೆ ಆಗಿತ್ತು, ನಾ ನಾನು ಆ ಮದುವೆಗೆ ಹೋಗಿದ್ದೆ, ಎಲ್ಲ ಆಯಿತು.
ಹ್ಞೂ
ಮದುವೆಗೆ ಹೋಗಿ ಒಂದೇ ವೀಕ್ ಆಗಿನ ಮೇಲೆ ಅವಳು ನಮ್ಮಣ್ಣ ಈ ಥರ ನಮ್ಮ ಮಾಮನ ಮದುವೆ ಆಗಿದ್ಲಲ್ಲ, ಆ ಅಕ್ಕ ಫುಲ್ ಬೆಡ್,
ಹ್ಞೂ ಹ್ಞೂ
ಫಸ್ಟ್ ನೈಟ್ ಇಲ್ಲ, ಏನು ಏನಿಲ್ಲ.
ಹ್ಞೂ
ಒಂದನೇ ದಿನದಿಂದನೇ ಸ್ಟಾರ್ಟ್ ಆಗೈತಿ, ಒಂದನೇ ದಿನದಿಂದನೇ ಆರಾಮಿಲ್ದಂಗೆ ಆಯ್ತು.
ಹ್ಞೂ
ಅವತ್ತು ನೈಟೇ ಕರ್ಕೊಂಡೋಗಿವಿ. ಈ ಥರ ವೀಕಿನ ಮುಂಚೆಗೆ ಸ್ವಲ್ಪ ಸ್ವಲ್ಪ ಈ ಥರ ವೀಕ್ ಆಗೋ ಥರ ಆಗತ್ತಿದ್ಲು. ನಾವು ಏನೋ ಬಿಡು, ಮದುವೆ ಆಗಿನ ಮೇಲೆ ಈ ಥರ ಕಾಮನ್ ಆಗಿ ಆಗ್ತಿರ್ತಾವಲ್ಲ, ಸುಸ್ತಾಗಿರ್ಬೋದು, ಈ ಥರ ಅರಿಶಿನದ್ದು ಅದನ್ನ ಇದನ್ನ ಆಟ ಆಡಿಸಿರ್ತಾರಲ್ಲ, ಲೈಕ್ ಹಿಂಗೆ ಆಗಿರ್ಬೋದು ಅನ್ಕೊಂಡಿದ್ವಿ. ಬಟ್ ಅದು ಬರ್ತಾ ಬರ್ತಾ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಡಾಕ್ಟ್ರನ್ನು ಇದು ಏನೋ ರೀ ನಮ್ಗೆ ಗೊತ್ತಾಗತ್ತಿಲ್ಲ ಹಾಗೆ ಹಿಂಗೆ ಅಂತಂದ್ರು. ನಾವು ದೊಡ್ಡ ದೊಡ್ಡ ಕಡೆ ಏನು ನೋಡೋಕೆ ಹೋಗಲಿಲ್ಲ.
ಹ್ಞೂ
ಬಟ್ ಅದು ಅವಳ ಮೈಯಲ್ಲಿ ಬಂದ್ಬಿಟ್ಟಿತ್ತಂತೆ ದೇ ಇದು ಬ್ರಹ್ಮ ರಾಕ್ಷಸ ಬಂದಿದೆ ಹಿಂಗೆ ಹಿಂಗೆ ಅಂತಂತಂದ್ರೆ, ಇವರು ನಮ್ಮ ಅತ್ತೆಯವ್ರು ಏನೋ ಕೇಳಿದ್ರಂತೆ ಒಂದು ಸಾರಿ ಅದು ಮೈಯಲ್ಲಿ ಬಂದಾಗ, ನೀನು ಯಾರು ಏನು ಹಂಗೆ ಹಿಂಗೆ ಅಂತ.
ಹ್ಞೂ ಹ್ಞೂ ಹ್ಞೂ
ನಾನು ಈ ಥರ ನಾನು ಹಾಗೆ ಹಿಂಗೆ, ಅವರು ನಮ್ಮ ಅತ್ತೆ ಅದಾರಲ್ಲ, ನಮ್ಮ ಅತ್ತೆ ಅವ್ರ ಗಂಡಂದು ಭಾಳ ಪುರಾತನದ ಯಾರ್ದೋ ಒಬ್ರದ್ದು ಹೆಸರು ಹೇಳಿತಂತದೇನೋ ಹೇಳಿ, ನಾನು ಈ ಥರ ನಾನು ಈ ಮನೆಗೆ ಹಿಂಗೆ ಬಂದೀನಿ ಹಿಂಗೆ ಹಿಂಗೆ ಅಂತಂತಂದು.
ಹ್ಞೂ
ಇವ್ರೇನು ಮಾಡ್ಯಾರ, ಸಡನ್ನಾಗಿ ಒಂದು ನಿಯರ್ ಬೈ ಅಲ್ಲಿ ಪೂಜಾರಿಗಳು ಇರ್ತಾರಲ್ಲ, ಅಲ್ಲಿ ಕರ್ಕೊಂಡು ಹೋಗ್ಯಾರ.
ಹ್ಞೂ ಹ್ಞೂ
ಪೂಜಾರಿಗಳ ಕಡೆ ಕರ್ಕೊಂಡು ಹೋಗ್ಯಾರ. ಪೂಜಾರಿಗಳ ಕಡೆ ಕರ್ಕೊಂಡು ಹೋಗಿ ಈ ಥರ ಹಿಂಗಾಗಿದೆ ಹಿಂಗೆ ಹಿಂಗೆ. ಅವನು ಪೂಜಾರಿ ಈ ಥರ ಈಗ ಆಪ್ತ ಮಿತ್ರ ಗಿಪ್ತ ಮಿತ್ರ ಮೂವಿ ಒಳಗಡೆ ತೋರಿಸ್ತಾರಲ್ಲ ಹಂಗೆ ಮಾಡು, ಅದೇ ಪ್ರೊಸೀಜರ್ ಅವ್ರದ್ದು ಯಾವಾಗಲೂ ಆ ಥರ ಕೇಳ್ಯಾರ ಅವ್ರಿಗೆ.
ಹ್ಞೂ ಹ್ಞೂ ಹ್ಞೂ
ಕೇಳಿದಾಗ ಅವಳು ಎಲ್ಲ ಅದು ಬ್ರಹ್ಮ ರಾಕ್ಷಸ ಎಲ್ಲ ಹೇಳೈತಿ, ಹಿಂಗೆ ಹಿಂಗೆ ನಾನು ಇಷ್ಟು ದಿನದಿಂದ ಇಲ್ಲೇ ಇದ್ದೀನಿ, ಇದು ಹಸಿ ಮೈ ಅಂತ ಏನೋ ಮದುವೆ ಆದಾಗ ಏನೋ ಹಸಿ ಮೈ ಇರುತ್ತಂತಲ್ಲ, ಇದು ಹಸಿ ಮೈ ನನಗೆ ಇದು ಇಷ್ಟ ಆಯಿತು, ನಾನು ಇದನ್ನು ತಗೊಳ್ಳೋವರೆಗೂ ನಾನು ಬಿಟ್ಟು ಹೋಗಲ್ಲ.
ಹ್ಞೂ ಹ್ಞೂ ಹೌದೌದು, ಓಕೆ ಓಕೆ ಹಾಂ
ಅಂದರೆ ಸಾಯ ಹೊಡಿತೈತಿ ಅದು ಆ ಅಕ್ಕನ್ನ, ಸಾ ಇದನ್ನು ಇವಳ ಸಾಯಿಸೋವರೆಗೂ ನಾನು ಈ ಥರ ಹೋಗಲ್ಲ ಹಂಗೆ.
ಹಾಂ ಹಾಂ ಹಾಂ
ಅವ್ರು ಎಷ್ಟೇ ಟ್ರೈ ಮಾಡಿದ್ರೆ ಹೋಗ್ಸೋಕೆ ನೋಡಿದ್ರಂತೆ, ಅದು ಏನು ಹೋಗಲಿಲ್ಲ ಅಂತ. ಅದು ಹಂಗೆ ಹೋಗ್ತಾ ಹೋಗ್ತಾ ಒಂದು ಮದುವೆ ಆಗಿ ಒಂದು ತಿಂಗಳಿಗೇನೆ ಅವಕ್ಕ ಡೆತ್,
ಹ್ಞೂ ಅಯ್ಯಪ್ಪ.
ಅವಕ್ಕ ಡೆತ್ ಆಯಿತು. ಅದೆಲ್ಲ ಆಗಿದ ಮೇಲೆ ಭಾಳ ತೊಂದರೆ ಆಯಿತು.
ಹ್ಞೂ
ಇನ್ನೂ ಆ ಮನೇಲಿ ಪ್ರಾಬ್ಲಮ್ ಐತದು, ಬಟ್ ಅದು ಯಾರಿಗೇ ಇದು ಮಾಡಿಲ್ಲ ಎಷ್ಟು ದಿನ ಆದರೂ ಅವಕ್ಕಂಗೆ ಅಷ್ಟೇ ಅದು ಆ ಥರ ಆಗಿರೋದು.
ಹ್ಞೂ ಹ್ಞೂ
ಎಲ್ರಿಗೂ ಅದು ಏನು ಪ್ರಾಬ್ಲಮ್ ಮಾಡಿಲ್ಲ. ಬಟ್ ಇದೇ ಥರ ಈ ಥರ ಇದೊಂದು ಡೆತ್ ಆಯಿತು, ಅದೊಂದು ಡೆತ್ ಆಯಿತು.
ಹ್ಞೂ
ಈಗ ಲೈಕ್ ನಮ್ಮ ಮನೇಲಿ ಇನ್ನೊಂದು ಇನ್ಸಿಡೆಂಟ್ ಆಗಿತ್ತು.
ಹಾಂ
ಏನಪ್ಪ ಅಂತಂದರೆ, ನಮ್ಮ ಅಣ್ಣನ ಹೆಂಡತಿ ನಮ್ಮ ಅಣ್ಣನ ಹೆಂಡತಿ ನಮ್ಮ ಅಣ್ಣ ಏನು ಮಾಡಿದ, ಲವ್ ಮ್ಯಾರೇಜ್ ಆದ.
ಹ್ಞೂ ಓಕೆ
ನಮ್ಗೆ ಯಾರಿಗೂ ಗೊತ್ತಿರಲಿಲ್ಲ ಅದು ಮ್ಯಾಟ್ರ್, ಅವ್ನು ಲವ್ ಮ್ಯಾರೇಜ್ ಆಗಿರೋದು.
ಹ್ಞೂ
ಇವಾಗ ನಮ್ಮ ಅಣ್ಣ ಏನು ಲವ್ ಮ್ಯಾರೇಜ್ ಆಗ್ಯ ನೋಡು, ಆ ಅವ ಅಕ್ಕ ಅದಾಳಲ್ಲ ನಮ್ಮ ಬಾಬಿ, ನಮ್ಮ ಬಾಬಿಯವ್ರ ತಮ್ಮ ಅವನು, ಅವರು ಅದರ್ ಕ್ಯಾಸ್ಟ್, ಸಮ್ ನಮ್ಮ ಕ್ಯಾಸ್ಟ್ ಅಲ್ಲ ಅವರು, other Caste, inter caste.
ಹ್ಞೂ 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 ಒಟ್ಟು inter caste. Okay
ಅದು ಯಾವ ಕ್ಯಾಸ್ಟ್ ಅಂತ ನಾನು ಹೇಳೋಕೆ ಇಷ್ಟಪಡಲ್ಲ, but inter caste ಅವ್ರು ಆ ಕ್ಯಾಸ್ಟಲ್ಲಿ ಈ ಥರ ದೆವ್ವ ಗಿವ್ವ ಆಗೋದು ಜಾಸ್ತಿ ಅವರು.
okay okay ಓಕೆ.
ಹಾಂ, ಅವ್ರು ಯಾವ ಥರಪ್ಪ ಅಂದರೆ ಫುಲ್ ಆ ಜನಾಂಗದಲ್ಲಿ ಈ ಥರ ಫುಲ್ಲು ದೆವ್ವ ಗಿವ್ವ ಅನ್ನೋದು ಅವ್ರದ್ದು ಭಾಳ ಇರುತ್ತೆ.
ಹ್ಞೂ
ಹಾಂ, ನಾವು ಕೇಳ್ಪಟ್ಟಿದ್ವಿ ಈ ಥರ. ಅದೇ ಸಮಯದಲ್ಲಿ ಏನಾಗಿತ್ತೋ ಅವ್ರ ತಮ್ಮ ಸತ್ತಿದ್ದ.
ಹ್ಞೂ
ಯಾರು ಲೈಕ್ ಇವಾಗ ನಮ್ಮ ಬಾಬಿ ಅದಾರಲ್ಲ ಅವ್ರ ತಮ್ಮ, ಅವ್ನು ಫುಲ್ಲು ಪಂಪ್ಡ್ ಅಪ್ ಏಜ್, ಇವಾಗ ನಮ್ಮ ನಮ್ಮ ಏಜೇ, ಆ ಏಜಲ್ಲಿ ಏನಾಗಿದ್ದ ಅವನು ಏನೋ ಕಾಮಣಿ ಈ ಥರ ಜಾಂಡೀಸ್ ಅಂತಾರಲ್ಲ ಅದು ಬಂದು ತಿರ್ಕೊಂಬಿಟ್ಟ ಅವನು.
ಹ್ಞೂ ಹ್ಞೂ ಹ್ಞೂ
ತಿರ್ಕೊಂಡಿನ ಮೇಲೆ ಏನು ಮಾಡ್ಯಾನ ನಮ್ಮಣ್ಣ ಈ ಥರ ಕರ್ಕೊಂಡೋಗಿ ಲವ್ ಮ್ಯಾರೇಜ್ ಆಗಿ ಆಫ್ಟರ್ ಒಂದು ಟೂ ಇಯರ್ಸ್ ಆಯಿತು.
ಹ್ಞೂ
ಅವಾಗ ಅವನು ನಮ್ಮ ಊರಿಗೆ ಬಂದ.
ಹ್ಞೂ
ಆ ಟೂ ಇಯರ್ಸ್ನು ನಮ್ಮಣ್ಣ ಕಷ್ಟಪಟ್ಟನ. ಈಗ ನೈಟ್ ಆದರೆ ಸಾಕು, ಒಂದು ಲೆವೆಲಿಗೆ ಬಂದ್ಬಿಟ್ರೆ ಸಾಕು, ಇವನು ಏನಾದ್ರೆ ಸಂಸಾರ ಮಾಡ್ತಿರ್ತಾನೆ ನೋಡು, ಈಗ ಲೈಕ್ ಸಂಸಾರ ಅಂದ್ರೆ ಗೊತ್ತಲ್ಲ ನಿಂಗೆ, ಹ್ಞೂ ಆ ಥರ ಮಾಡೋವಾಗ ಬಂದ್ಬಿಡೋದು ಮೈ ಮೇಲೆ
ಹ್ಞೂ ಹ್ಞೂ ಓಕೆ ಓಕೆ ಓಕೆ. ಹಾಂ
ಬರೋದು, ಹಿಂಗೆ ಹಿಂಗೆ ಮಾಡೋದಂತೆ.
ಹಾಂ
ನಮ್ಮಣ್ಣ ಎಲ್ಲ ಹೇಳ್ದ ನಂಗೆ ಅವತ್ತು, ಈ ಥರ ಆಗಿತ್ಲೇ ನಂದೆಲ್ಲ ಫುಲ್ ಸ್ಟ್ರಗಲ್ ಮಾಡಿದ್ದೀನಿ ನಾನು, ಹಿಂಗೆ ಹಂಗೆ ಅಂತಂದು.
ಹ್ಞೂ
ಫುಲ್ಲು ಹೆಂಗಪ್ಪ ಅಂದರೆ ಇವ್ನು ಕುತ್ತಿಗೆ ಹಚ್ಕಕ್ಕೆ ಹೋಗ್ಬಿಡೋದು.
ಹ್ಞೂ
ಅಂದರೆ ಅವ್ನು ಪಾಸಿಟಿವ್ ಆಗ್ಬಿಟ್ಟಾನ ಅವನು, ಅವ್ರ ತಮ್ಮ, ನಮ್ಮ ಅಕ್ಕನ್ನೇ ಈ ಥರ ಮಾಡಕ್ಕೆ ಬರ್ತೀಯಾ ಹಾಗೆ ಹಂಗನ್ನೋದು.
ಹ್ಞೂ ಹ್ಞೂ ಹ್ಞೂ
ಲೈಕ್ ಇದಕ್ಕೆ ಇದಕ್ಕೆ ನೀನಂತೀಯ ಈಗ ಅವರಿಬ್ಬರು ಲವ್ ಮಾಡಿನೇ ಮದುವೆ ಆಗಿರೋದು.
ಓಕೆ.
ಹಾಂ, ಅಂದ್ರೆ ನಮ್ಮ ಅಕ್ಕನ್ನೇ ಹಂಗಂತ್ಯಾ ಹಿಂಗಂತ್ಯಾ ಅಂತಂದು ಹೆಂಗೆ ಇದು ಪ್ಯಾರಾನಾರ್ಮಲ್ ಆಗಿದ್ರೆ ಇವೆಲ್ಲ ಹೆಂಗೆ ಬರ್ತವೆ ಹೇಳು. ಹಾಂ, ನಮ್ಮ ಮಾವಲ್ಲ ನಮ್ಮ ಅಣ್ಣ ಕಣ್ಣಾರೆ ನೋಡಿರೋದು ಇದು, ಕಣ್ಣಾರೆ ನೋಡಿರೋದು ಅಂದರೆ ಅವ್ಳ ಮೈಯಲ್ಲಿ ಬಂದ್ಬಿಡೋದಂತೆ, ಬರೋದು ಅವ್ನು ಕುತ್ತಿಗೆ ಹಚ್ಕೋಕೆ ಹೋಗೋದು.
ನಿಮ್ಮ ನಿಮ್ಮ ಮಾವ ನೋಡ್ಯಾನ ಕಣ್ಣಾರೆ? ನಿಮ್ಮ ಅಣ್ಣ ನೋಡ್ಯಾನ ಕಣ್ಣಾರೆ? ಹ್ಞೂ ಆಕಿಗೆ ಇಷ್ಟ ಇರಲ್ಲ ನಿಮ್ಮ ಅಣ್ಣನ ಮದುವೆ ಅಕ್ಕ, ಅದಕ್ಕೆ ಹೆಂಗೆ ಮಾಡಿರ್ಬೋದು?
ಮತ್ತೆ ಎದಕ್ಕೆ ಹೋಗ್ಯಾಳಲ್ಲಿ ಲವ್ ಮ್ಯಾರೇಜು?
ಲವ್ ಮ್ಯಾರೇಜ್ ಆಗೈತಂತ ಅನ್ಕ, ಬಟ್ ಆಕಿಗೆ ಮೆಂಟಲಿ ಏನಾದರೂ ಪ್ರಾಬ್ಲಮ್ ಇರ್ಬೋದು.
ಮೆಂಟಲಿ ಪ್ರಾಬ್ಲಮ್ ಆದರೆ ಹಳೆ ಸ್ಟೋರಿ ಎಲ್ಲ ಹೇಳಲ್ಲ.
ಹ್ಞೂ ಹ್ಞೂ
ಇವಾಗ ತಡಿಯಪ್ಪ, ಇವಾಗ ನಾನು ನೀನು ಇಲ್ಲಿ ಮಾಡತ್ತೀವಿ ಈಗ ವಿಡಿಯೋನ, ನಿಮ್ಮ ಮನೇಲಿ ಗೊತ್ತಿರುತ್ತೇನಿದು?
ಹ್ಞೂ ಹ್ಞೂ ಇಲ್ಲ.
ಇವಾಗ ನಾವಿಲ್ಲಿ ಸತ್ವಿ ಅಂತ ಇಲ್ಲೇ ಸತ್ವಿ ಅಂತ ಇಟ್ಕೋ, ನಿಮ್ಮ ಮನೇಲಿ ಅದನ್ನ ಹೋಗಿ ಯಾರು ಹೇಳ್ತಾರಪ್ಪ?
ಹ್ಞೂ
ಈಗ ನಿಮ್ಮ ಮನೇಲಿ ಯಾರೋ ಒಬ್ರು ಹೇಳಿದ್ರಂತ ಇಟ್ಕೆ, ನಾನು ನೀನು ಹೋಗಿ ದೆವ್ವಾಗಿ ಹೇಳಿದ್ರೆ ಅದು ಹೇಳ್ದಂಗೆ, ಸುಮ್ಮ ಸುಮ್ಮನೆ ಅದು ಹೆಂಗೆ ಇದಾಗುತ್ತೆ?
ಹ್ಞೂ ಹ್ಞೂ ಅದು ಹಂಗೆಲ್ಲ ಹೇಳಾರ ಅವರು?
ಹಾಂ ಹಾಂ ಅವ್ನು ಏನೇನು ಮಾಡ್ಯ ನೋಡಿ ಎಲ್ಲ ಹೊರಗಡೆ ಅವೆಲ್ಲ ಆ್ಯಕ್ಟಿವಿಟೀಸ್ ಈ ಥರ ಹೇಳಿರೋದು.
ಅವ್ರ ಫ್ರೆಂಡ್ಸ್ ಜೊತೆಗೆ ಮಾಡಿರ್ತಾನೆ, ಅವ್ರ ಫ್ರೆಂಡ್ಸ್ ಹೋಗಿ ಮನೆಗೆ ಹೇಳಿರ್ತಾರಲ್ಲಪ್ಪ.
ಫ್ರೆಂಡ್ಸ್ ಜೊತೆ ಮಾಡಿರೋದಲ್ಲ, ಇವ್ನು ನಮ್ಮಣ್ಣನ ಜೊತೆ ಮಾಡಿರೋದು.
ಹ್ಞೂ
ಇವರು ಲವ್ ಮಾಡಿರೋದ್ರೆ ಜಗಳ ಆಗ್ತಾವಿಲ್ಲ ಹಿಂಗೆ.
ಹ್ಞೂ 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 ಹ್ಞೂ
ನಿನ್ಗೆ ಅವಾಗಲೇ ವಾರ್ನಿಂಗ್ ಮಾಡಿದ್ದೆ ನಾನು, ನಿನ್ಗೆ ಇವಾಗ ಹಿಂಗೆ ಮಾಡಿದ್ದೆ, ನೀನು ಮತ್ತೆ ನಮ್ಮ ಅಕ್ಕಗೆ ಹಿಂಗೆ ಅವನ್ನೆಲ್ಲ ಅಂದರೆ ಅವ್ನು ಇವಾಗ ಹೇಳ ಹೇಳಿದರೆ ಲೈಕ್ ಹೆಂಗಾಗುತ್ತಪ್ಪ ಅಂದರೆ ಸ್ವಲ್ಪ ಫ್ಯಾಮ್ಲಿ ನೋಡ್ತಿರ್ತಾರೆ, ಇನ್ಸೆಕ್ಯೂರಿಟೀಸ್ ಅದೆಲ್ಲ ಲೈಕ್ ಆ ಥರ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ
ಅವ್ನು ಕು ಈ ಥರ ಕುತ್ತಿಗೆ ಹಚ್ಕಕ್ಕೆ ಹೋಗೋದು ಹಿಂಗೆ ಹಿಂಗೆಲ್ಲ ಮಾಡಿದ್ರೆ ಅವ್ನು ಅದನ್ನೆಲ್ಲ ತಪ್ಸ್ಕೊಳ್ಳೋದು, ಸ್ವಲ್ಪ ಸಮಾಧಾನ ಮಾಡೋದು, ನೀರು ಹಾಕೋದು, ಅದನ್ನ ಇದನ್ನು ಮಾಡೋದು ಅಂತ ಫುಲ್ ಹ್ಯಾಂಡ್ಲ್ ಮಾಡ್ಯಾನ ಅವನು.
ಹ್ಞೂ ಹ್ಞೂ
ಬಟ್ ಅವ್ನಿಗಾಗಿಲ್ಲ. ಇದೇ ಬ್ರೋ, ಇದು ಗಾಳಿ ಫುಲ್ ಜೋರಾಯ್ತಲ್ಲ ಯಾಕೆ?
ಏ ಅದಕ್ಕೇನು ಸಂಬಂಧ ಇಲ್ಲ ಹೇಳ ಬ್ರೋ, ನೀನು ಯಾಕೆ ಹಂಗೆ ಮಾಡಕ್ ಕುಂತೆ? ನೀನೇ ಧೈರ್ಯ ಹೇಳ, ನೀನೇ ಹಿಂಗೆ ಎದುರಿಸಿದ್ರೆ?
ಧೈರ್ಯ ಅಲ್ಲ, ಸುಮ್ಮನೆ ಹಂಗೆ.
ಹ್ಞೂ
ಲೈಕ್ ಗಾಳಿ ಇಷ್ಟೊತ್ತನ ಇಲ್ಲದೆ ಇರೋದು ಇವಾಗ ಬಂತು.
ಅದು ಇತ್ತರ ಹತ್ತರ ಏನದು ಸ್ಮೆಲ್?
ಸ್ಮೆಲ್ ಅದೇ ಐತಿ ಇವಾಗ, ಮಧ್ಯಾಹ್ನ ಇರಲಿಲ್ಲ ಅದು ಸ್ಮೆಲ್ ನಾನು ನೋಡಿದಾಗ.
ಹ್ಞೂ ಹೌದು.
ಬಟ್ ಅವ್ನ್ದು ಏನಾಯ್ತಪ್ಪ, ಲೈಕ್ ಅವ್ನು ಕಾಡಿಸ್ತಿತ್ತಂತೆ, ಎರಡು ವರ್ಷ ಕಾಡಿಸೈತೆ ಅವಂಗ.
ಹ್ಞೂ ಹ್ಞೂ
ಅದ್ರೊಳಗಡೆನೆ ಅವ್ನು ಎರಡು ಮಕ್ಳು ಮಾಡ್ಯಾನ ಹಂಗೆ.
ಹ್ಞೂ
ಲೈಕ್ ಹಿಂಗೆ ಮಕ್ಳು ಮಾಡಿಕೊಂಡು ಅವರು ಎಲ್ಲ ಈ ಥರ ಅಲ್ಲಿ ಮತ್ತೆ ಬ್ರೋ ಎಷ್ಟು ದಿನ ಅಂತ ಹೋಗ್ತಾರೆ ಬ್ರೋ, ಬಂದು ಊರಿಗೆ ಬರಲೇಬೇಕು.
ಹ್ಞೂ
ಊರಿಗೆ ಬಂದಾರ, ಬಂದ ತಕ್ಷಣವೇ ಇವನು ಮತ್ತೆ ಅದೇ ಥರ ಸ್ಟಾರ್ಟ್ ಮಾಡೈತದ.
ಹ್ಞೂ
ಇವನು ಎಲ್ಲ ಥರದ್ದು ವಾಮಾಚಾರ ಗೀಮಾಚಾರ ಬುಡ್ಸೋರ್ನ ಗಿಡ್ಸೋರ್ನ ಎಲ್ಲರನ್ನ ಕರ್ಕೊಂಬಂದಾನ. ಅದು ಯಾವುದಕ್ಕೂ ಸಾಲ್ವ್ ಆಗಿಲ್ಲ ಅದು.
ಓಕೆ. ಹ್ಞೂ
ಆ ಬಂತು ಅಂದರೆ ನೋಡಿಲ್ಲಿ ನೀನು ರಿಯಲಾಗಿ ನಾವು ನೋಡಿದ್ರೆ ನಂಗೆ ಗೊತ್ತದು.
ಹ್ಞೂ
ಲಬ್ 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 ಹೊಯ್ಕೊಂಬಿಟ್ಟಿನಿ ನಾನು ಅವತ್ತು.
ಹ್ಞೂ ಹ್ಞೂ
ನಾನು ನಮ್ಮ ತಮ್ಮ ನಾನು ನಮ್ಮ ತಮ್ಮ ನಮ್ಮ ಅವ್ರು ಏನು ಮಾಡಿದ್ರು, ಬಂದರು ನಮ್ಮ ಮನೇಲಿ ಅವ್ರನ್ನ ಎಕ್ಸೆಪ್ಟ್ ಮಾಡಲಿಲ್ಲ.
ಹ್ಞೂ ಹ್ಞೂ ಮದುವೆ ಆಗಿದ್ರಲ್ಲ?
ಲೈಕ್ ಬೇರೆ ಇದಲ್ಲ, ಮದುವೆ ಆಗಿದ್ರು, ಲೈಕ್ ಎಕ್ಸೆಪ್ಟ್ ಮಾಡ್ರೆ ಕರ್ಕೊಂಡ್ರೆ ಮನೆ ಒಳಗಡೆ ಎಲ್ಲ, ಬಟ್ ಮನೇಲಿ ಇರಿಸ್ಕೊಟ್ಟಿಲ್ಲ, ಬೇರೆ ಕಡೆ ಇರಪ್ಪ ನೀವು ಈ ಥರ ಅಂತ ಮನೆ ಮಾಡಿಕೊಟ್ರ ಹಂಗೆ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ಹಾಂ, ಅವರು ನಮ್ಮ ಸ್ಕೂಲ್ ಪಕ್ಕನೇ ಈ ಥರ ಇದ್ದರು. ಯಾರು ನಮ್ಮ ಅಣ್ಣ ನಮ್ಮ ಬಾಬಿ ಅವರಿಬ್ಬರು ಸಣ್ಣ ಮಕ್ಕಳು ಅವರೆಲ್ಲ.
ಹ್ಞೂ ಹ್ಞೂ
ಹಾಂ, ಅವಾಗ ಏನಾಗೈತಪ್ಪ ಮ್ಯಾಟ್ರ್ ಅಂದರೆ, ನಾನು ನಮ್ಮ ತಮ್ಮ ಈ ಥರ ನಮ್ಮ ಬಾಬಿ ಅಲ್ಲ ಅಂತ ನಮ್ಗೊಂದು ಸ್ವಲ್ಪ ಪ್ರೇಮ.
ಹ್ಞೂ
ನಾನು ನಮ್ಮ ತಮ್ಮ ಏನು ಮಾಡಿದ್ವಿ, ಹೋಗಿವಿ ಸಾಯಂಕಾಲ.
ಹ್ಞೂ
ಹೋಗಿ ಬ್ರೋ, ಇವನು ನಮ್ಮ ಅವ್ರ ಪಾಪ ಎರಡು ಮಗಿಸ್ಬಿಟ್ಟಾರ.
ಹ್ಞೂ
ಮಗಿಸಿ ಅವ್ರು ಅವ್ರ ಮೈಲಿ ಬಂದ್ಬಿಟ್ಟೈತಿ ಬಂದ್ಬಿಡೈತಿ.
ಹ್ಞೂ
ಇವ್ನು ನಮ್ಮ ತಮ್ಮ ಹೋಗಿ ಈ ಥರ ಎಬ್ಬಿಸ್ಬಿಟ್ಟಾನ ಅವ್ರಿಗೆ. ಅಂದರೆ ಇವನು ಸ್ಕೂಲ್ ಬಿಟ್ಟೈತಲ್ಲ, ನಮ್ಮ ಸಣ್ಣ ಹುಡುಗರು ಬರೀ ತಿನ್ನೋ ಚಟ ನಮಗೆ.
ಹ್ಞೂ
ಅವರು ಶಾ ಪಾಯಸ ಮಾಡ್ಯಾರ ಅಂತ ತಿನ್ನೋಕೆ ಹೋಗ್ಬಿಟ್ಟಿವಿ. ನಮ್ಮ ಅಣ್ಣ ಹೇಳಿದ್ದ ಈ ಥರ ಪಾಯಸ ಮಾಡ್ತೀವಿ ಸಾಯಂಕಾಲ ಬರ್ರಿ ಅಂತ.
ಹ್ಞೂ
ಅವ್ನು ಕೆಲ್ಸಕ್ಕೆ ಹೋಗ್ಯಾನ.
ಹ್ಞೂ
ಹೋಗ್ತೀವಪ್ಪ, ನಮ್ಮ ತಮ್ಮಗ ಎಬ್ಸ್ಯಾನ, ಹಾಂ ಇಲ್ಲಿ ಯಾಕೆ ಬಂದಿರಲಿಲ್ಲ ನೀವು ಹಿಂಗೆ ಫುಲ್ಲು ಒಂದು ವಾಯ್ಸು ಬೇಸ್ ವಾಯ್ಸಿಂದ ಮಾತಾಡೋದು, ಈ ಲೈಕ್ ಹಿಂಗೆ ಹಂಗೆ ಹಿಂಗೆ ಫುಲ್ ಅಗ್ರೆಸಿವ್ ಆಗಿ ಇದು ಮಾಡಿಬಿಟ್ಲು.
ಹ್ಞೂ ಹ್ಞೂ
ನಾನು ನಮ್ಮ ತಮ್ಮ ಎದುರ್ಬಿಟ್ಟಿವಿ, ಕಣ್ಣು ಚೇಂಜ್ ಎಲ್ಲ ಚೇಂಜಪ್ಪ, ಫುಲ್ ಮುಖಾನೇ ಚೇಂಜ್.
ಹ್ಞೂ
ಅದು ರಾವರ ರಾವ್ರ ಫುಲ್ಲು ರಾವರ ಹೊಡಿತಿದ್ದೆ. ಅವಾಗ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತಂತ ನಮ್ಗೆ ಗೊತ್ತು. ಇವ್ನು ನಮ್ಮ ತಮ್ಮ ಎದುರ್ಬಿಟ್ಟಾನ, ಏನು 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 ಅಂತಂದು ಓಡೆ ಓಡೆ ಹೊರಗಡೆ ಬಂದ ಇವನು.
ಹ್ಞೂ ಹ್ಞೂ
ಹೊರಗಡೆ ಬಂದು ಈ ಥರ ಹಿಂಗೆ ಹಿಂಗೆ ಅಂತಂದು ನಾನು ನಮ್ಮ ತಮ್ಮ ಬಂದು ಬಂದ್ಬಿಟ್ವಿ ನಾವು ನಮ್ಮ ಮನೆಗೆ. ನಾವು ನಮ್ಮ ಅಣ್ಣ ಹೊಳ್ಳಿ ಹೋಗ್ಯಾನ, ನಮ್ಮ ಅಣ್ಣ ಹೊಳ್ಳಿ ಹೋಗೋದ್ರಾಗ ಅವರು ಎಲ್ಲ ನಾರ್ಮಲ್ ಆಗಿದ್ರಂತೆ.
ಹ್ಞೂ ಹ್ಞೂ
ನಾವು ನಮ್ಮ ಅಣ್ಣ ಏನು ಮಾಡಿದ, ಈವ್ನಿಂಗ್ ನಮ್ಮ ಮನೆಗೆ ಬರ್ತಿದ್ದ.
ಹ್ಞೂ
ಹಿಂಗೆ ಬಂದ ಹಿಂಗೆ ಹಿಂಗೆ ನಮ್ಮ ಮಮ್ಮಿ ಮುಂದೆ ಹೇಳ್ಬಿಟ್ಟಿದ್ವಿ ನಾವು ಆಲ್ರೆಡಿ.
ಹ್ಞೂ
ನಮ್ಮ ಮಮ್ಮಿ ಇನ್ನೇ ಆ ಕಡೆ ಹೋಗ್ಕೋಬಿಡ್ರಿ ಹಂಗೆ ಹಿಂಗೆ ಅಂತ.
ಹ್ಞೂ
ನಮ್ಮ ಮಮ್ಮಿ ಅವರೆಲ್ಲ ಕೇಳ್ಯಾರ ನಮ್ಮ ಅಣ್ಣಗೆ, ಇದಕ್ಕೇನಾರು ಪರಿಹಾರ ಮಾಡ್ಸೋಣ ಹಂಗೆ ಹಿಂಗೆ ಅಂತಂದು.
ಹ್ಞೂ ಹ್ಞೂ
ಏನು ಮಾಡ್ಸೋಣ ಹೇಳ್ರಿ ಅಂತ ಎಲ್ಲ ಕಡೆ ಸರ್ಚ್ ಮಾಡ್ಯಾರ, ಎಲ್ಲಿ ಕಡೆ ಪರಿಹಾರ ಸಿಗಲ್ಲ ಅವಕ್ಕೆಲ್ಲ.
ಹ್ಞೂ
ಎಲ್ಲೋ ಒಂದು ಕಡೆ ಹೋಗ್ತಾವು ದೆವ್ವ ಅಂದ್ರೆ ಸುಮ್ಮನೆ ಹೋಗಂಗಿಲ್ಲ ಅವು.
ಹ್ಞೂ
ಹಾಂ, ಈ ಥರ ಅಂದಾಗ ಒಂದು ಇವಾಗ ಇಲ್ಲೊಂದು ದುರ್ಗಮ್ಮ ಗುಡಿ ಬರ್ತೈತಿ, ಆ ಗುಡಿ ಕಡೆ ಒಬ್ರು ಪೂಜಾರಿ ಇದ್ರು.
ಹ್ಞೂ ಹ್ಞೂ
ಅವ್ರ ಕಡೆ ಹೋಗಿನ ಮೇಲೆ ಅದು ಇದಾಗೈತಿ, ಹೋಗೈತದ ದೆವ್ವ.
ಹ್ಞೂ
ಅದು ಹೋಗ್ಬೇಕಾದ್ರೆ ಎರಡು ಸಾರಿ ಏನು ಮೂರು ಸಾರಿ ಮೂರು ವರ್ಷ ಕಂಟಿನ್ಯೂ ಈ ಥರ ಬೇಟೆ ಕೊಡ್ಬೇಕಂತ ಅದಕ್ಕೇನೋ ಕುರಿ ಬಲಿ ಆ ಥರ.
ಹ್ಞೂ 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 ಹ್ಞೂ
ಆ ಥರ ಕಂಟಿನ್ಯೂ ಮಾಡಿಸಿ ನಾವೆಲ್ಲ ಟ್ರೆಡಿಷನ್ ಫಾಲೋ ಮಾಡಿದ ಮೇಲೆ ಹೋಗೈತೆ ನೋಡು. ಇವಾಗೆಲ್ಲ ಇವಾಗೆಲ್ಲ ಕ್ಲಿಯರ್ ಆಗೈತಿ.
ಹ್ಞೂ
ನಾನೇ ಹೋಗಿರ್ತೀನಿ, ನಾನೇ ಮಾತಾಡ್ತಿರ್ತೀನಲ್ಲ, ಕ್ಲಿಯರಾಗಿ. ಈ ಥರ ಇನ್ಸಿಡೆಂಟ್ಸ್ ಇವೆಲ್ಲ ಮೈಯಲ್ಲಿ ಬಂದಿದ್ವು. ನಾನು ಒಬ್ಬನೇ ಇರ್ಬೇಕಾದ್ರೆ ಕಾಡ್ಸಿದ್ದು ಜಗ್ಗದು ನನಗೆ.
ಬೇಡ, ಇಷ್ಟೇ ಸಾಕು ಇವತ್ತಿಗೆ, ಇಷ್ಟು ಕ್ಲೋಸ್ ಮಾಡಿಬಿಡೋಣ. ಮತ್ತೆ ಸ್ವಲ್ಪ ನೆಕ್ಸ್ಟ್ ಸ್ಟೋರಿನ ನೆಕ್ಸ್ಟ್ ಇದೇ ಸೆಕೆಂಡ್ ಎಪಿಸೋಡಲ್ಲಿ ಹಾಕೋಣ. ಇಲ್ಲಿ ಬೇಡ, ಅದನ್ನು ಬೇರೆ ಪ್ಲೇಸ್ಗೆ ಹೋಗಿ ಮಾಡೋಣ.
ಎಲ್ಲಿ
ಲೈಕ್ ಬೇರೆ ಬೇರೆ ಯಾವುದಾದ್ರೂ ಬೇರೆ ಪ್ಲೇಸ್ಗೆ ಹೋಗಿ ಮಾಡೋಣ.
ಇವಾಗ ನೋಡಪ್ಪ, ನಿನ್ಗೆ ಇವಾಗ ಏನದ ಅನ್ಸಿತ ಇಲ್ಲಿ?
ಇಲ್ಲ ಇಲ್ಲ ಅಲ್ಲ ಅನಿಸ್ತೈತಿ, ಬಟ್ ನೀನು ಅದೇ ಅನ್ನೋದು ಒಂದು ಧೈರ್ಯ ಅಷ್ಟೇ.
ಹಾಂ,
ನೀನೇನೋ ಸ್ವಲ್ಪ.
ಇಲ್ಲ, ಇವಾಗ ನಾನದೇ ನಿಂಗೆ ಧೈರ್ಯ, ನೀನದೇ ನಂಗೆ ಧೈರ್ಯ.
ಹಾಂ ಹೌದು.
ಇದೇ ಥರ ಒಬ್ನ ಏನು ಮಾಡಿದ್ನಪ್ಪ ಅಂದರೆ, ಯಾವುದೋ ಒಂದು ಊರಲ್ಲಿ ನಾನು ಒಬ್ಬರು ಶ್ರೀಗಳು ಅಜ್ಜಾರು ಇರ್ತಾರಲ್ಲ, ಅವ್ರು ಹೇಳಿದ್ರು ಇದನ್ನ ಸ್ಟೋರಿನ.
ಹ್ಞೂ ಹ್ಞೂ ಹ್ಞೂ
ಅವನು ದೆವ್ವನ ಒಟ್ಟ ಲೈಕ್ ನಂಬ್ತಿರ್ಲಿಲ್ಲ ಅಂತೆ ಅವ.
ಹ್ಞೂ
ಯಾವ ಶಂಟದಾಗಿನ ದೆವ್ವ ಹೋಗಂತಿದ್ದಂತೆ, ಯಾರ ಕೇಳಿ ಫುಲ್ ಧೈರ್ಯ ಸುಳೆ ಮಗ ಅಂತೆ.
ಹ್ಞೂ
ಈ ಥರ ಫ್ರೆಂಡ್ಸ್ ಫ್ರೆಂಡ್ಸ್ ಕುಂತಾಗ ಅವ್ನು ಏನು ಮಾಡಿದ್ನಂತೆ, ಲೈಕ್ ಏ ಯಾವ ದೆವ್ವ ಐತ್ಲೆ ನಾನು ನೋಡ್ತೀನಿ ನಡ್ಲಿ ಅದನ್ನು ಅಂತಂದು ಇವ್ರು ಚಾಲೆಂಜ್ ಮಾಡ್ದಂತೆ. ಲೇ ಹಂಗಾರ ರಾತ್ರಿ ಹೋಗಿ ನೀನು, ರಾತ್ರಿ ಹೋಗಿ ಒಂದು ಸ್ಮಶಾನ ಇರ್ತೈತಿ, ಆ ಸ್ಮಶಾನದಾಗ ಹೋಗಿ ಈ ಥರ ಬ ಒಬ್ರು ಇದು ಮಾಡಿರ್ತಾರಲ್ಲ ಈ ಥರ ಸಮಾಧಿ, ಅದ್ರ ಮೇಲೆ ಒಂದು ನಿನ್ಗೆ ಮಳೆ ಕೊಡ್ತೀನಿ, ಮಳೆ ಹೊಡೆದು ಬಾ ಅಂದ್ರಂತೆ.
ಹ್ಞೂ
ಇವರೆಲ್ಲ ಫ್ರೆಂಡ್ಸ್, ಅವ್ನ ಫ್ರೆಂಡ್ಸ್ ಚೋದಿ ಮಕ್ಳು ಇರ್ತಾರಲ್ಲ, ಉಬ್ಸಾರ್ ಎಣ್ಣೆ ಹೊಡೆದಾಗ ಇವನು ಫುಲ್ ಎಣ್ಣೆ ಹೊಡೆದ್ಬಿಡಣಂತ.
ಹ್ಞೂ ಹ್ಞೂ ಹ್ಞೂ
ಆಯ್ತು ಹೋಗ್ಕಿನ್ಲೆ ಅಂತಂದಂತೆ. ಆಯ್ತು ಹೋಗು ಅಂತಂದು ಇವರೆಲ್ಲ ಕಳ್ಸ್ಯಾರ. ಇವ್ನು ಹೋಗ್ಯಾನ, ಮಳೆ ಗಿಳಿ ತೊಗೊಂಡು ಎಲ್ಲ ರೆಡಿ ಮಾಡ್ಕೊಂಡು ಊರು ಬಿಟ್ಟು ಹೋಗ್ಯಾನ.
ಹ್ಞೂ
ಹೋಗಿ ಏನು ಮಾಡ್ಯಾನ ಇವನು, ಮಳೆ ಹೊಡೆದಾನ. ಮಳೆ ಹೊಡೆದು ಹಿಂಗೆ ಹೊಳ್ಳಿ ಬರ್ಬೇಕಾದ್ರೆ ಒಲಿ ಸಿಕ್ಕೊಂಬಿಡತ್ತಂತ.
ಹ್ಞೂ
ಇವನು ಬಿಟ್ಟೇ ಇಲ್ಲ ಅದನ್ನ ಒಲಿನ.
ಹ್ಞೂ
ಇವನೇನು ಮಾಡ್ಯಾನ, ದೆವ್ವ ಹಿಡ್ದತ್ ನನ್ನ ಒಲಿನ ಅಂತಂದು ಹೇಳಿ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಕಲಾಸ್. ಅದು ಯಾಕೆ ಕಲಾಸ್ ಆಗ್ಯಾನಪ್ಪ ಅಂದ್ರೆ, ಅವ್ನು ಮಳೆ ಜಜ್ಜವಾಗ ಅದನ್ನ ಒಲ್ಲಿ ಸೇರೆ ಜಜ್ಜಿದ್ನಂತ. ಒಂದು ಈ ಥರ ದೋತಿ ಇರುತ್ತಲ್ಲ, ಅದನ್ನ ಸೇರೆ ಎಣ್ಣೆ ಏಟು ಜಜ್ಬಿಟ್ಟನ, ಒಳ್ಳೆ ಹಾರ್ಟ್ ಅಟ್ಯಾಕ್ ಆಗಿ ಅಲ್ಲೇ ಕಲಾಸ್.
ಓಹೋ ಹೋ.
ಅದು ಯಾವಾಗ ಗೊತ್ತಾಗೈತಪ್ಪ ಅಂದರೆ, ಮುಂಜಾನೆ ಏನೋ ಫ್ರೆಂಡ್ಸ್ ಎಲ್ಲ ಸೇರಿ ಏ ಏನ್ಲಿ ಬರಲಿಲ್ಲ ಬರಲಿಲ್ಲ ಅಂತಂದು ಎಲ್ಲ ಇದು ಮಾಡಿದ ಮೇಲೆ ಗೊತ್ತಾಗಿ ಅಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ ಸಮಾಧಿ ಮೇಲೆ ಬಿದ್ದಿದ್ದಂತ ಅವನು.
ಹ್ಞೂ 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 ಹ್ಞೂ
ಇದಕ್ಕೇನಂತೆಪ್ಪ ಹಂಗಾದ್ರೆ, ಲೈಕ್ ಇವಾಗ ನಾವು ಅನ್ಕೊಂಡ್ವಿ ಇದನ್ನು ಅವನೇ ಬಡ್ದಾನ ಅಂತಂದು, ದೆವ್ವನ ಬಂದು ಬಡ್ದಿರ್ಬೋದಲ್ಲ ಅದನ್ನು, ಒಲಿ ಈ ಥರ ಬಡ್ದು ಹಿಂಗಾಗಿರ್ಬೋದು.
ಹ್ಞೂ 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 ಹೌದೌದು.
ಬಟ್ ಇವೆಲ್ಲ ಹಿಂಗೆ ನಂಬರ್ ನಂಬ್ತಾರೆ, ಬಿಡೋರು ಬಿಡ್ತಾರೆ, ಆಗ ಆಗ್ತಿರ್ತೇವೆ, ಹೋಗ್ತಿರ್ತವೆ.
ಹ್ಞೂ
ಇವಾಗ ನೋಡು, ನಾವು ಲೈಕ್ ಇಲ್ಲಿ ಒಂದು ಕಮ್ಯುನಿಟಿ, ಇದು ಯಾವ ಕಮ್ಯುನಿಟಿ ಅಂತ ಈಗ ಹೇಳೋಕ್ಕಾಗಲ್ಲ.
ಹೇಳೋದು ಬೇಡ.
ಒಟ್ಟು ಇದು ಒಂದು ಒಂದು ಇವಾಗ ನಾಲ್ಕೈದು ಕಮ್ಯುನಿಟಿ ಅದಾವು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಈ ಥರ ಮೂರು ಅನ್ಕೊ ನೀನು.
ಹ್ಞೂ ಹ್ಞೂ
ಇದ್ರೊಳಗಡೆ ನಾವು ಈಗ ಒಂದು ಯಾವುದೋ ಕಮ್ಯುನಿಟಿ ಬಂದ್ವಿ, ಇಲ್ಲಿ ಅಂತ ಇಲ್ಲ.
ಹ್ಞೂ
ಇದು ನೋಡಿದ ಮೇಲೆ ಜನಕ್ಕೆ ಗೊತ್ತಾಗುತ್ತೆ, ಅದು ನಾವು ಹೇಳೋಕೆ ಇಷ್ಟಪಡಲ್ಲ.
ಹ್ಞೂ
ಬಟ್ ನೆಕ್ಸ್ಟ್ ಕಮ್ಯುನಿಟಿ ಯಾವುದಪ್ಪ ಅಂದರೆ ನಾವು ಹೋಗೋಣ ಒಂದು ಕಮ್ಯುನಿಟಿ, ಅಲ್ಲಿ ಒಂದು ಫುಲ್ ಅಂದರೆ ಫುಲ್ ಹಾರರ್ ಐತಿ.
ಬೇರೆ ಕಮ್ಯುನಿಟಿಗೆ. ಹ್ಞೂ
ಅದನ್ನ ಕೇಳಿದ್ರೆ ನಿಂಗೆ ಪಕ್ಕ ಇಲ್ಲಿ ಹೆದರಿಲ್ಲ ನೀನು ಇವಾಗ ಅಡ್ಸಕ್ಕೆ ಕುಂತಿ.
ಹ್ಞೂ ಇಲ್ಲ, ಸ್ವಲ್ಪ ಹೆದ್ರಿಕೆ ಐತಿ.
ಬಟ್ ಅಲ್ಲಿ ನಿನಗೆ ಕಟ್ ಆಗೋದಂತ ಫಿಕ್ಸ್, ಹುಚ್ಚೆ ಕಟ್ ಆಗ್ತಾವೆ.
ಹೌದಾ?
ಬೇಕಿದ್ರೆ ನೋಡಿ ನೀನು ಬಾ ಹೋಗೋಣ.
ನೋಡೋಣ ನೋಡೋಣ ಗಾಯ್ಸ್.
ನನ್ನ ಜೊತೆ ಆಗಿದ್ದ ಸ್ಟೋರಿನೇ ಅದು.
ಹೌದಾ?
ಇವು ಇಷ್ಟೊತ್ತನ ಹೇಳಿದ್ದು ಮಂದಿ ಜೊತೆ ಆಗಿರೋ ಸ್ಟೋರಿ.
ಹಾಂ, ಓಕೆ ಗೈಸ್.
ಇವು ಯಾಕಪ್ಪ ಅಂದ್ರೆ ಇವು ಸೋಷಿಯಲ್ ಆಗಿ ನಡೆದಿದ್ವಿ. ಇವು ನಾಲ್ಕು ಜನದ ಮುಂದೆ ನಡೆದಿದ್ದ ಸ್ಟೋರಿನ ಹಿಂಗೆ ಹೇಳಿದ್ದಿ.
ಹ್ಞೂ ಹ್ಞೂ
ಕೇಳಿ ಇವಾಗ ನೀನು ನಾನು ಸಿಂಗಲ್ ಆಗಿದ್ದಾಗ ಆಗಿದ್ರ ಸ್ಟೋರಿನ ಕೇಳಿದರೆ ನೀನು ಹುಚ್ಚೆ ಕಟ್ಟಾಗ್ತಾವೆ.
ನೋಡೋಣ ಗೈಸ್, ಕೇಳೋಣ ಅದು ಎಂಥದಂತ ನೋಡೋಣ. ಇಲ್ಲೇ ಕೇಳಿವಂತ ಅಲ್ಲಿ ಕೇಳೋಕ್ಕೇನು. ಸೊ ನಾನಂತೂ ಲೈಕ್ ಎಕ್ಸೈಟ್ಮೆಂಟ್ ನಂಗೆ ಜಾಸ್ತಿ ಆಗ್ತೈತೆ ಕೇಳೋಕ್ಕಂತಂದೇಳಿ. ಈ ವಿಡಿಯೋನ
ಎಕ್ಸೈಟ್ಮೆಂಟ್ ಅಲ್ಲ, ನಿನಗೆ ಹುಚ್ಚಿ ಕಟ್ಟಾಗ್ತಾವೆ. ಬಾ ನೀ ತೋರಿಸ್ತೀನಿ ನಿನಗೆ.
ಇರಲಿ, ಏನೋ ಒಂದು ಇರಲಿ. ಸೊ ಇಷ್ಟು ಲೈಕ್ ರಿಸ್ಕ್ ತಗೊಂಡು ಈ ವಿಡಿಯೋ, ಲೈಕ್ ರಿಸ್ಕ್ ಅಂತಲ್ಲ, ಒಟ್ಟು ಇಲ್ಲಿ ಇಷ್ಟು ಇಲ್ಲಿ ಬಂದು ಮಾಡ್ತಿದ್ದೀವಿ ಚಾಲೆಂಜ್.
ಚಾಲೆಂಜಿಂಗ್ ಆಗಿ ಒಟ್ಟು.
ಇಷ್ಟು ರಿಸ್ಕ್ ತಗೊಂಡು ಅಂತಂದರೆ ನೀವು ಕಮೆಂಟ್ ಹಾಕ್ಬೋದು, ಸೆಂಟರಕ್ಕೆ ಯಾವನ್ ಹೇಳ ನಿಮಗೆ ಅಂತಂದೇಳಿ.
ಹಾಂ,
ಬಟ್ ನಾವು ಏನೋ ಒಂದು ಏನೋ ಹೊಸ ಪ್ರಯತ್ನ ಮಾಡ್ತಿದ್ದೀವಿ
ಕ್ಯೂರಿಯಾಸಿಟಿ ಲೈಕ್ ಯಾವ ಥರ ಇರ್ತದೆ ನಿಮಗೆಲ್ಲ ಆ್ಯಂಗಲ್ ಹಿಡಿದು ತೋರಿಸಿದ್ದೀವಿ ನಾವು ಆಲ್ರೆಡಿ. ಇವಾಗ ಆ ಆ್ಯಂಗಲ್ ಈ ಆ್ಯಂಗಲ್ ಎಲ್ಲ ಆ್ಯಂಗಲ್ ಹಿಡಿದು ತೋರಿಸಿದ್ವಿ. ನಿಮ್ಗೆ ಏನಾದರೂ ಅನ್ಯೂಸ್ವಲ್ ಥಿಂಗ್ಸ್ ಕಂಡು ಬಂದರೆ ಹೇಳ್ರಿ, ಬೇಕಿದ್ರೆ ಕಮೆಂಟ್ ಸೆಕ್ಷನ್ ಇರುತ್ತೆ, ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿರಿ. ನಿಮ್ಗೇನಾದರೂ ಇದು ನಕಲಿ ಅನಿಸ್ಬೋದು, ಬಟ್ ಇದನ್ನು ಇಲ್ಲಿ ಬಂದು ಮಾಡೋರಿಗೆ ಗೊತ್ತು ಯಾವ ಥರ ಹಾರರ್ ಇದೆ ಏನಿದೆ ಅಂತ. ನಮ್ಮ ಸುತ್ತಮುತ್ತ ಆಗಿರೋ ಹಾರರ್ ಸ್ಟೋರಿನ ನಾವು ಇನ್ಮೇಲೆ ಈ ಥರ ಹೇಳ್ಕೊತೀವಿ.
ಹೇಳ್ಕೊಂತ ಲೈಕ್ ಎಪಿಸೋಡ್ಸ್ ಥರ ಮಾಡ್ತೀವಿ.
ಪ್ಲೀಸ್ ಸಪೋರ್ಟ್ ಮಾಡಿರಿ, ಎಪಿಸೋಡ್ಸ್ ಮಾಡ್ತೀವಿ.
ಸೊ ಸಪೋರ್ಟ್ ಮಾಡಿ, ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. ಸೊ ಏನೋ ಹೊಸ್ದಾಗಿ ಮಾಡ್ತಿದ್ದೀವಿ, ಸಪೋರ್ಟ್ ಮಾಡಿ ಗೈಸ್ ಅಷ್ಟೇ. ನಿಮ್ಮ ಸಪೋರ್ಟ್ ನಮಗೆ ಬೇಕೇ ಬೇಕು. ಲೈಕ್ ರೋಸ್ಟ್ ವೀಡಿಯೋಸ್ಗೆಲ್ಲ ಸಪೋರ್ಟ್ ಮಾಡಿದ್ದೀರಿ ತುಂಬ. ಅದೇ ಥರ ಅಷ್ಟು ಮಾಡಿಲ್ಲ ಅಂತಂದ್ರೆ ಒಂದು ಅದಕ್ಕೊಂದು ಟೆನ್ ಪರ್ಸೆಂಟ್ ಆದರೂ ಇದನ್ನು ಮಾಡಿ. ಸೊ ವಿಡಿಯೋ ಶೇರ್ ಮಾಡಿರಿ. ಸೊ ನೆಕ್ಸ್ಟ್ ಕತೆಗೆ ಕಾಯ್ತಾಯಿರಿ, ನೋಡೋಣ. ಅಣ್ಣ ಏನೋ ಇನ್ನೊಂದು ಕತೆ ಹೇಳ್ತಾನಂತೆ, ಕೇಳೋಣ. ಕಟ್ ಮಾಡ್ಬ್ರೋ.